ಒಬ್ರು ಬಂದು ಏನು ಬೆಂಗಳೂರಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡಿಲ್ಲ ಅಂದವರು ಬಂದಾಗ ಅವ್ರಿಗೆ ಫಸ್ಟ್ ಗೈಡೆನ್ಸ್ ಕೊಡಬೇಕು. ಬಂದೇಟ್ಗೆ ನೀವು ತಗೋಡಿ, ನೀವು ಇಷ್ಟು ದುಡ್ಡು ಕೊಟ್ಬಿಡಿ ಅನ್ನೋದಲ್ಲ ಸರ್, ವ್ಯಾಪಾರ ಅಲ್ಲ. ವ್ಯಾಪಾರ ಮಾಡ್ಬೇಕು ಸರ್ ನಿಜ, ಬಟ್ ಅವ್ರಿಗೆ ಏನು ಗೊತ್ತಿಲ್ಲದವರು ಬೆಂಗಳೂರಿನಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡ್ತೀನಿ ಅಂತ ಬಂದಾಗ ಅವ್ರಿಗೆ ತಿಳಿ ಹೇಳಬೇಕು, ಗೈಡೆನ್ಸ್ ಕೊಡಬೇಕು. ಈ ರೀತಿ ಇದೆ ಪ್ರಾಪರ್ಟಿ, ಒಂದ್ಸಲಿ ಅವ್ರ ಲಾಯರ್ ನಮ್ಮ ಮೇಲೆ ಏನೇ ನಂಬಿಕೆ ಇಟ್ಟಿರಲಿ ಸರ್, ಆದರೂ ನಾವು ಒಂದ್ಸಲಿ ಅವ್ರಿಗೆ ಹೇಳ್ತೀವಿ, ನೀವು ಫಸ್ಟ್ ಹೋಗಿ ಲಾಯರಿಗೆ ಕೊಡಿ, ಅವ್ರಿಗೂ ಒಂದು ನಂಬಿಕೆ ಬರ್ಬೇಕು ಸರ್. ಆ ನಂಬಿಕೆನ ಉಳಿಸ್ಕೊಂಡು ನೆಕ್ಸ್ಟು ನಾವು ಏನೇ ವ್ಯವಹಾರ ಮಾಡಿದ್ರು ಕ್ಲಿಯರ್ ಕಟ್ ಆಗಿರುತ್ತೆ, ಅವ್ರಿಗೂ ಒಂದು ಖುಷಿ ಇರುತ್ತೆ. ಅದನ್ನು ಉಳಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದೀವಿ ಸರ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಅಮ್ಮ ಹೇಳಿ, ಮನೆ ಅನ್ನೋದೊಂದು ಕನಸು ನಮಗೆ, ನಿಮಗೆ, ಎಲ್ರಿಗಿ.
ಹೌದು ಸರ್.
ಹೌದಲ್ವಾ?
ಹೌದು ಸರ್.
ಆಮೇಲೆ ನೀವೇನ್ ಮಾಡಿದಿರಿ ಬಿಡ್ರಿ, ಅದು ಬೇರೆ. ನೀವೊಂದು ಸೈಟ್ ಮಾಡಿದಿರಾ ಅನ್ನೋದು ಬಹಳ ನೆಮ್ಮದಿ ವಿಚಾರ. ಮತ್ತು ಆ ಸೈಟ್ಗೆ ತಪಸ್ಸನ್ನು ಮಾಡಿರ್ತೀರಿ.
ಹೌದು ಸರ್.
ಹತ್ತತ್ತು ರೂಪಾಯಿ ಕೂಡಿಟ್ಟು ಎಲ್ಲಿ ತಗೊಳ್ಳೋಣ, ಎಲ್ಲಿ ಸಿಗುತ್ತೆ ಅಂತ ಸುಮಾರು ವರ್ಷ ಟ್ರೈ ಮಾಡಿರ್ತೀರಿ.
ಹೌದು ಸರ್.
ಅಲ್ವಾ? ಹೇಳಿಮ್ಮ, ಹಾಗಾದ್ರೆ ನಿಮ್ಮ ಯಾವಾಗ ನೀವು ಈ ಸೈಟ್ ತಗೋಬೇಕನ್ನೋದು ನಿಮ್ಮ ಕಲ್ಪನೆಗೆ ಬಂತು ಅಂತ?
ನಾವು ವಿಡಿಯೋ ನೋಡಿನ
ಬಂದಿದ್ದು ಸರ್.
ವಿಡಿಯೋ ನೋಡಿ.
ಹೌದು ಸರ್, ವಿಡಿಯೋ ನೋಡಿನೇ ಬಂದಿದ್ದು. ಆಮೇಲೆ ಬಂದು ರಂಜಿತ್ ಸರ್ ಹತ್ರ ಬಂದು ಮಾತಾಡ್ದು, ಆಯ್ತಕ್ಕ ತಗೊಳ್ಳಿ ಮೇಡಮ್, ಎಲ್ಲ ವ್ಯವಸ್ಥೆ ನಾವು ಮಾಡಿದ್ದೀವಿ ಅಂದ್ರು. ನಮಗೂ ತುಂಬಾ ಖುಷಿ ಆಯ್ತು. ನಾವು ತಗೊಂಡು ರಿಜಿಸ್ಟ್ರಿಗೆಲ್ಲ ಅವರೇ ಎಲ್ಲ ಓಡಾಡಿ ಅವರೇ ಮಾಡಿದ್ದು ಸರ್. ಎಲ್ಲ ಮುಂದೆ ನಮ್ದು ಯಾವ್ದಕ್ಕೂ ನಾವು ಹೋಗಿಲ್ಲ. ನಾವು ಬಂದು ಒಂದ್ ದಿವಸ ಬಂದು ಸೈಟ್ ನೋಡ್ಕೊಂಡು ಹೋದ ಅಷ್ಟೇ. ಆಮೇಲೆ ಎಲ್ಲ ಮಾತಾಡಿ ನಾವು ಯಾವಾಗ ಫೋನ್ ಮಾಡಿದ್ರು ಸಡನ್ ಆಗಿ ಎತ್ತಿ ಏನ್ ಬೇಡಕ್ ಬೇಕು, ಏನೇನ್ ನಮ್ದು ಪ್ರಾಬ್ಲಮ್ ಇದೆ ಎಲ್ಲ ಮಾಡಿ ನಮ್ಗೆ ತುಂಬಾ ಖುಷಿ ಆಯ್ತು. ನೆನ್ನೆನೆ ನಾವು ರಿಜಿಸ್ಟರ್ ಮಾಡ್ದೋ.
ಓ, ನಿನ್ನೆನೆ ರಿಜಿಸ್ಟ್ರೇಷನ್ ಒಳ್ಳೇದಾಗ್ಲಿಮ್ಮ, ಬೇಗ ಮನೆ ಕಟ್ಬಿಡಿ.
ನಿನ್ನೆನೆ ರಿಜಿಸ್ಟರ್ ಆಯ್ತು ಸರ್. ಆಯ್ತು ಸರ್. ಲೋನ್ ಅವರೇ ನಾನು ಈಸ್ಕೊಡ್ತೀನಿ ಮೇಡಮ್, ನಿಮ್ಗೆ ಏನ್ ಬೇಕೋ ವ್ಯವಸ್ಥೆ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ರಂಜಿತ್ ಸರ್. ಅವ್ರ ಮಾತು ಕೊಟ್ಟಂಗೆ ನಮ್ಮ ಮಾತು ಎಲ್ಲ ಉಳ್ಸ್ಕೊಂಡ್ರು ಸರ್. ಏನು ತೊಂದರೆ ಇಲ್ಲ, ನಮ್ಗೆ ತುಂಬಾ ಖುಷಿ ಆಯ್ತು. ಅವರು ನೋಡಿ ಖುಷಿ ಆಯ್ತು. ಅವ್ರಿಗೆ ಯಾವ ಮಾತು ಕೊಟ್ರು ಆ ಮಾತು ನಮ್ಗೆ ಉಳ್ಸ್ಕೊಟ್ರು ಸರ್.
ಈಗ ಅಮ್ಮ, ಈಗ ಸೈಟ್ ತಗೋಬೇಕಂದ್ರೆ ಒಂದ್ ಕಡೆ ನೋಡೋದಿಲ್ಲ.
ಹೌದು ಸರ್.
ನಮ್ ಗೆಳೆಯರು ತೋರಿಸ್ತಾರೆ, ಸಂಬಂಧಿಕರು ಹೇಳ್ತಾರೆ, ಈ ಏರಿಯಾದಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಾರೆ, ಇನ್ನೊಂದ್ರಲ್ಲಿ ಅಂತ ಹೇಳ್ತಾರೆ. ಎಷ್ಟು ಲೇಔಟ್ಗಳು ಇದಕ್ಕಿಂತ ಮುಂಚೆ ನೀವು ನೋಡಿದ್ರಿ ಅಥವಾ ಟ್ರೈ ಮಾಡಿದ್ರಿ?
ನೆಲಮಂಗ್ಲ ಅಲ್ಲಿ ಹೋಗಿದ್ವಿ, ಆಮೇಲೆ ಜನಪ್ರಿಯ ಕಡೆ ಹೋಗಿದ್ವಿ, ಸುಮಾರು ಕಡೆ ಹೋಗಿ ನೋಡಿದ್ವಿ. ಅದು ಏನಂದ್ರೆ ನಮಗೂ ಅಲ್ಲೆಲ್ಲ ಒಂಥರ ಸೆಟ್ ಆಗಿಲ್ಲ. ಮತ್ತು ಲೋನ್ ಸೌಕರ್ಯ ಯಾವುದು ಆಗಲ್ಲ, ನೀವೇನಿದ್ರೆ ಕ್ಯಾಶ್ ಇದ್ದರೆ ಮಾತ್ರ ನಾವು ಇದು ಮಾಡ್ತೀವಿ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳಿದರು. ಇಲ್ಲಿ ಬಂದಮೇಲೆ ನಾವು ನಮ್ಮ ಹತ್ರ ಅಮೌಂಟ್ ಕಮ್ಮಿ ಇದೆ ಸರ್ ಅಂತ ಹೇಳಿದ್ರು. ನೀವೇನು ಹೆದರ್ಕೋಬೇಡಿ, ಎಲ್ಲ ಇದು ನಾವು ಮಾಡ್ಕೊಡ್ತೀವಿ, ಎಲ್ಲ ಸೌಕರ್ಯ ಮಾಡ್ಕೊಡ್ತೀವಿ, ನಿಮ್ಗೆ ಲೋನ್ ಬೇಕಾದ್ರೆ ಇಸ್ಕೊಡ್ತೀವಿ, ಎಲ್ಲ ಮಾಡ್ತೀವಿ ಅಂತ ಎಲ್ಲ ಹೇಳಿದರು ರಂಜಿತ್ ಸರ್ ಅವರು.
ಅಮ್ಮ, ಎಷ್ಟು ವರ್ಷದ ಪ್ರಯತ್ನ ಇದು ಒಂದು ಸೈಟ್ ತಗೋಬೇಕು ಅಂತ?
ಹೌದು ಸರ್. ತುಂಬಾ ವರ್ಷದಿಂದ ಪ್ರಯತ್ನ ಸರ್. ನಮ್ಗೆ ಯಾಕೋ ನಮ್ಗೆ ಅವತ್ತು ಬಂದು ನೋಡಿದ ದಿವಸನೇ ತುಂಬಾ ಖುಷಿ ಆಯ್ತು. ಇನ್ನೊಂದು ಸೈಟಿಗಿಂತ ನಮ್ಗೆ ಓನರ್ ತುಂಬಾ ನಮ್ಗೆ ಖುಷಿ ಆಯ್ತು. ಅವ್ರು ಮಾತಾಡೋ ಪ್ರೀತಿಯಲ್ಲಿ ಅವ್ರ ಇದ್ರಲ್ಲಿ ನಮ್ಗೆ ತುಂಬಾ ಖುಷಿ ಆಯ್ತು, ನಮ್ಗೆ ತುಂಬಾ ಇಷ್ಟ ಆಯ್ತು. ತಗೊಂಡ್ರೆ ಇಲ್ಲೇ ತಗೋಬೇಕಂತ ನಾವು ದೇವ್ರನ್ನೆಲ್ಲ ತುಂಬಾ ಅರ್ಸ್ಕೊಂಡು, ಇಂಥವ್ರು ನಮ್ಗೆ ಸಿಕ್ಬೇಕು, ನಮ್ಮ ಜೊತೆಲಿ ಹುಟ್ಟಿರೋ ತಮ್ಮ ಥರ ಎಲ್ಲ ನಮ್ಗೆ ಎಷ್ಟು ಇದಾಗಿ ಮಾಡ್ಕೊಡ್ತಾರೆ, ತುಂಬಾ ವ್ಯವಸ್ಥೆ ಮಾಡಿಕೊಟ್ರು. ನಾವು ಬ್ಯಾಂಕಿಗೆ ಹೋಗ್ಲೇ ಇಲ್ಲ, ಎಲ್ಲ ಅವರೇ ಮಾಡಿ ಏನು ಸೈನ್ ಹಾಕಾಗ ಹೋದೋ, ಏನು ಫಾರ್ಮಾಲಿಟಿ ಇತ್ತೋ ಅದಕ್ಕೆ ಮಾತ್ರ ನಾವು ಹೋಗಿದ್ದು ಅಷ್ಟೇ. ಎಲ್ಲ ಮಾಡಿ ನೆನ್ನೆ ಅವರೇ ಬಂದು ನಮಗೆ ಜೊತೆ ಇದ್ದು ರಂಜಿತ್ ಸರ್ ನಮ್ಗೆ ರಿಜಿಸ್ಟರ್ ಎಲ್ಲ ಮಾಡಿಕೊಡ್ತೀವಿ. ತುಂಬ ಖುಷಿ ಆಯಿತು ಸರ್ ನಮಗೆ, ಹೇಳಕ್ಕೆ ನಮಗೆ ಮಾತೇ ಇಲ್ಲ.
ಈಗ ಲೋನ್ ಮಾಡಿಕೊಟ್ಟಿದ್ದಾರೆ.
ಹೌದು.
ತಿಂಗಳಿಗೆ ಎಷ್ಟು ಕಟ್ತಾ ಇದ್ರಮ್ಮ?
ತಿಂಗ್ಳಿಗೆ 15,000 ರೂಪಾಯಿ ಸರ್.
15,000 ರೂಪಾಯಿ. ನೀವು ದುಡ್ದಿದ್ರಲ್ಲಿ 15-15 ಸಾವಿರ ಕಟ್ತೀರಿ. ಆ ಕಡೆ ಒಂದ್ ಕಡೆ ಸೈಟ್ ಲೋನ್ ತೀರ್ ಹೋಗುತ್ತೆ.
ಹೌದು ಸರ್.
ಆಮೇಲೆ ನೀವು ಮನೆ ಪ್ಲಾನ್ ಮಾಡಬಹುದು.
ಹೌದು ಸರ್.
ಮನೆ ಕಟ್ಟೋ ಇದ್ರಲ್ಲಿ ಇದೀರಿ.
ಹೌದು ಸರ್.
ಓಕೆ, ಒಂದ್ ದೊಡ್ಡ ಭಾರ ತಲೆಯಿಂದ ಇಳ್ದಂಗ ಆಯ್ತಾ ನಿಮ್ಗೆ?
ಹೌದು ಸರ್. ನಮಗೆ ಸಾಲ ತೀರ್ಸೋದು ಒಂದು ಪಕ್ಕ ಇದ್ರು ನಮಗೆ ಜಾಗ ತಗೊಂಡ್ವಲ್ಲ, ಅದು ತುಂಬಾ ಖುಷಿ ಆಯ್ತು. ನಾವು ಅದು ಹೇಳ್ತಾ ಇದ್ದಾರೆ ರಂಜಿತ್ ಸರ್, ನಿಮ್ಗೆ ಇದಾದ ತಕ್ಷಣ ಎಲ್ಲಿ ನಮ್ಮ ಮನೆಗೂ ನಾವು ನಿಮ್ಗೆ ಲೋನ್ ಇಸ್ಕೊಡ್ತೀವಿ, ನಾವು ತರ್ಸ್ಕೊಡ್ತೀವಿ, ಕಟ್ಕೊಂತ ಹೇಳ್ತಾ ಇದ್ದಾರೆ ಸರ್.
ಫೈನಾನ್ಸ್ ಮುಗಿಸ್ರಿ, ಮನೆ ಫೈನಾನ್ಸ್ ನಾ ಇಸ್ಕೊಡ್ತೀನಿ, ಕಟ್ಕೊಡ್ರಿ ಅಂತ.
ಮನೆದು ಸುಲಭ ಆಗಿದೆ. ಗೆಳೆಯರೇ, ಇಷ್ಟೊತ್ತು ಇವ್ರು ಮಾತಾಡಿದ್ ಕೇಳಿದ್ರಲ್ಲ, ಬೇರೆ ಯಾರು ಅಲ್ಲ, ನೀವು ಹಳೇದು ಲೇಔಟ್ ನೋಡಿರ್ತೀರಿ, ಭೂಮಿ ಪ್ರಾಪರ್ಟೀಸ್ ಅಂತ. ಅದ್ರ ಓನರ್ ರಂಜಿತ್ ಬಗ್ಗೆ ಇಷ್ಟೊತ್ತು ಅಮ್ಮ ಮಾತಾಡ್ತಾ ಇದ್ರು. ನೋಡಿ, ಅಣ್ಣನ್ ಪಡ್ಕೊಂಡಿದೀನಿ, ತಮ್ಮನ್ ಪಡ್ಕೊಂಡಿದೀನಿ, ಬೆಂಗಳೂರಿಗೆ ಬಂದು ನನ್ನ ಸೈಟ್ ನನ್ಸಾಗಿದೆ ಅಂತ ಹೇಳ್ತಾ ಇದ್ರು.
ತಮ್ಮ.
ಮತ್ತೆ ಭೂಮಿ ಪ್ರಾಪರ್ಟೀಸ್ ಲೇಔಟ್ಗೆ ನಿಮಗೆ ಸ್ವಾಗತ ಸರ್.
ಸರ್.
ನೋಡಿ, ಈಗ ಹೆಚ್ಚಿನ ಜವಾಬ್ದಾರಿ ಬಂದಿದೆ ನಿಮ್ಗೆ.
ಖಂಡಿತ ಸರ್.
ಯಾಕೆ ಹೇಳಿ, ಅವ್ರು ಏನಂದ್ರು?
ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆನ ಉಳ್ಸ್ಕೊಳ್ಳೋ ಕೆಲಸ ನಾವು ಮಾಡ್ಬೇಕು.
ಅದಕ್ಕಿಂತ ಮೀರಿ ಸೈಟ್ ಓನರ್ ಅಂತ ಎಲ್ಲಿ ಹೇಳಲಿಲ್ಲ ಅವರು.
ಹೌದು, ತಮ್ಮ ಅಂತ ಹೇಳಿ ನಿಜ.
ನಮ್ಮ ತಮ್ಮ, ನಮ್ಮ ಅಣ್ಣ ಅಂತ ಮಾತಾಡ್ತಾ ಇದ್ರು.
ಹೌದು
ಹಾಗಾಗಿ ಭೂಮಿ ಪ್ರಾಪರ್ಟೀಸಿಗೆ ಈ ಚಿಕ್ಕ ವಯಸ್ಸಲ್ಲೇ ದೊಡ್ಡ ಜವಾಬ್ದಾರಿ ಹೊತ್ಕೊಂಡಿದ್ದೀರಿ ಅಂತ ನನಗೂ ಅನ್ಸುತ್ತೆ. ಬಹಳ ನಿಮ್ ಬಗ್ಗೆ ಖುಷಿ ಆಗೋದು ಏನಂದ್ರೆ, ಇವತ್ತು ಕಾಮೆಂಟ್ ಬಾಕ್ಸ್ ಅಲ್ಲಿ ನೋಡ್ಬೋದು, ತುಂಬಾ ಪಾಸಿಟಿವ್ ಕಾಮೆಂಟ್ಸ್ ನಿಮ್ಗೆ ಯಾಕಿದೆ ಅಂತ ಹೇಳಿದ್ರೆ ಸತ್ಯ ಮಾತಾಡ್ತಾ ಇದ್ದೀರಿ.
ಹೌದು ನಿಜ ಸರ್.
ಒಂದು ಮಾತು ಕೊಟ್ಟಿದ್ವಿ ಇಲ್ಲಿ ನಾವು, ನೀವು ಹೇಳಿದ್ರಿ ಕೂಡ ಸರ್, ಮುಂದಿನ ದಿನಗಳಲ್ಲಿ ನೋಡ್ರಿ ಇದನ್ನ ಹೆಂಗಾಗುತ್ತೆ ಅಂತ ಹೇಳಿ. ನನಗೀಗ ಆಶ್ಚರ್ಯ ಆಯ್ತು ಇಲ್ಲಿ ಬಂದು ನೋಡಿದಾಗ.
ಹೌದು ಸರ್.
ಅಂದ್ರೆ ನಾವು ಜಸ್ಟ್ ಮಾಡಿ ಏನು ಒಂದೂವರೆ ತಿಂಗಳಾಯ್ತಾ?
1.5 ತಿಂಗಳು, 1.75 ತಿಂಗಳಾಗಿದೆ.
1.75 ತಿಂಗಳು, ಇನ್ನೊಂದು 5ನೇ ತಾರೀಕು ಬಂದ್ರೆ 2 ತಿಂಗಳಾಗುತ್ತೆ ಅಲ್ವಾ?
2 ತಿಂಗಳು ಕಂಪ್ಲೀಟ್ ಆಗುತ್ತೆ. ಹೌದು
ಅಷ್ಟರೊಳಗಡೆ ಇಷ್ಟೆಲ್ಲ ಮಾಡಿದಿರಿ. ಆಮೇಲೆ ಎಲ್ಲ ಸೈಟ್ ಕ್ಲೋಸ್ ಆಗಿದೆಯಾ ಸರ್ ಇಲ್ಲಿ?
ಸರ್. ಇದರಲ್ಲಿ ಇನ್ನೊಂದು 8ರಿಂದ 10 ಸೈಟ್ ಇದೆ ಅಷ್ಟೇ, ಎಲ್ಲ ಕ್ಲೋಸ್ ಆಗಿದೆ ಉಳಿಕೆ.
ಅಷ್ಟೇ, ಎಲ್ಲ ಕ್ಲೋಸ್ ಆಗಿದೆ. ಓ ಅದ್ಭುತ ಸರ್, ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮನ್ನ ನಂಬಿ, ನಮ್ಗಿಂತ ಹೆಚ್ಚು ನಿಮ್ಮನ್ನ ನಂಬಿ, ನಿಮ್ಮ ಮಾತು ನಂಬಿ, ನಿಮ್ಮ ಡಾಕ್ಯುಮೆಂಟ್ ನಂಬಿ ಅಷ್ಟು ಜನ ಮೊದಲು ಸೈಟ್ ತಗೊಂಡವರಿಗೆ ನಾವು ವಂದನೆಗಳನ್ನ ಅರ್ಪಿಸ್ತೀನಿ.
ಹೌದು,
ಯಾಕೆ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಮಾತಿನ ಮೇಲೆ ನಂಬಿಕೆ ಬಹಳ ಕಡಿಮೆ ಆಗ್ಬಿಟ್ಟಿದೆ ಈಗ. ಅದ್ರಾಗ ಯೂಟ್ಯೂಬರ್ಸ್ ಅಂದ್ರೆ ಅನುಮಾನದಿಂದನೇ ನೋಡುವಂತ ಕಾಲ ಹಂಗಾಗ್ಬಿಟ್ಟಿದೆ.
ಹೌದು, ಇವತ್ತಿಗೆ ಹೌದು ಸರ್.
ಹಾಗಾಗಿ ನಮಗೂ ಒಳಗಡೆ ಭಯ ಇರುತ್ತೆ, ಯಾವ್ದಾದ್ರು ಲೇಔಟ್ ಮಾಡ್ಬೇಕಂದ್ರೆ ಹೆಂಗಪ್ಪ ಅಂತ ಹೇಳಿ. ಬಟ್ ನಿಮ್ದು ಮಾಡೋದ್ರಲ್ಲಿ ಪ್ರತ್ಯಕ್ಷ ತೋರಿಸ್ತಾ ಇದ್ದೀರಿ, ನೋಡ್ಕೊಂಡೇ ಮಾತಾಡಬೇಡ. ಇನ್ನೊಂದ್ಸಲ ಏನೇನ್ ಕೆಲಸ ಆಗಿದೆ ಸರ್ ಇಲ್ಲಿ?
ಸರ್ ಖಂಡಿತ.
ಹ್ಮ್ ಹ್ಮ್
ನಾನು ಅದಕ್ಕಿಂತ ಮುಂಚೆ ಸರ್, ಇವತ್ತು ನೀವು ಇದನ್ನ ತೋರ್ಸೋದಕ್ಕೆ ಬಂದಿದ್ದೀರಲ್ಲ, ನಮಗೂ ಒಂದು ಖುಷಿ ಇದೆ.
ಹ್ಮ್ ಹ್ಮ್
ಏನಕ್ಕೆ ಅಂತ ಹೇಳಿದ್ರೆ, ನಮಗೂ ಕಸ್ಟಮರ್ಸ್ ಏನ್ ಬರ್ತಾರೆ, ಫೋನ್ ಮಾಡ್ತಾರೆ, ಆಲ್ಮೋಸ್ಟ್ ವಿಡಿಯೋಸ್ ನೋಡಿರ್ತಾರೆ. ಆದ್ರೂ ಅವ್ರಿಗೊಂದು ಸಣ್ಣ ಡೌಟ್ಸ್ ಇರುತ್ತೆ, ಮಾಡ್ತಾರಾ ಮಾಡಲ್ವಾ. ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ನಾನು ಬಂಗ್ಲೆ ಅರಮನೆ ಕಟ್ಬಿಡ್ತೀನಿ ಅಂತ ಹೇಳ್ತಾರೆ, ಅಲ್ಲಿ ಹೋದ್ರೆ ನೆಕ್ಸ್ಟ್ ಗುಡ್ಸ್ಲು ಇರಲ್ಲ ಅಂತ ಕೆಲವ್ರು ಕೇಳ್ತಾರೆ. ಬಟ್ ಅವರಿಗೆ ಇವತ್ತು ಏನಾಗಿದೆ ಲೇಔಟ್ ಅನ್ನೋದು ಒಂದು ತಿಳಿಸ್ಕೊಡೋದಕ್ಕೋಸ್ಕರ ವಿಡಿಯೋ ನೀವು ಮಾಡ್ತಾ ಇರೋದ್ರಿಂದ ನಮಗೂ ಖುಷಿ ಇದೆ. ನೆಕ್ಸ್ಟ್ ಆ ಕ್ವಶನ್ಗಳು ನಮಗೆ ಕಡಿಮೆ ಆಗ್ಬೋದು ಅಂತ ಆ ಉದ್ದೇಶದಿಂದ ನಾನು ಕೃತಜ್ಞತೆ ಹೇಳ್ತೀನಿ ನಿಮಗೆ.
ಹೌದು. ಅಲ್ಲ, ನಾನು ಯಾಕೆ ಬಂದೆ ಅಂತ ಹೇಳಿದ್ರೆ, ಬರೀ ನಾವು ನುಣುಚ್ಕೊಳ್ಳೋದಲ್ಲ, ತೋರ್ಸೋಣ ಜನಕ್ಕೆ ಫ್ಯಾಕ್ಟ್ ಏನಿದೆ ಅಂತ.
ಹೌದು,
ನಾವು ಹೇಳಿದ್ರ ಮೇಲೆ ನಂಬಿಕೆ, ಒಂದ್ ನಂಬಿಕೆ ಬರ್ಬೇಕಲ್ಲ ಅವ್ರಿಗೆ. ಏ ಹೌದಪ್ಪ, ಇವ ಹೋದ ವಿಡಿಯೋ ನಮ್ಮ ತೆಗೆದು ಅವ್ನು ಚೆಕ್ ಮಾಡಿದ್ರೆ ಈಗ ನೋಡಿದ್ರೆ ಓಪನ್ ಆಗಿದೆ.
ಖಂಡಿತ ಸರ್. ಹೌದು
ನಿಮ್ಮ ಆ ಲೇಔಟ್ ಕೂಡ ನಂಗೆ ಅದೇ ಅಷ್ಟೇ ಇಷ್ಟ ಆಗಿತ್ತು. ನೀವು ಅಲ್ಲಿ ಕೂಡ ಇಷ್ಟೇ ಡೆವಲಪ್ಮೆಂಟ್ ಮಾಡಿ ಅದನ್ನು ತೋರಿಸಿದ್ರಿ.
ಹೌದು, ಖಂಡಿತ. ಅದ್ರೊಂದು ಒಂದು ವಿಡಿಯೋ ತೋರಿಸ್ಬಿಡಿ ಸರ್ ಇವತ್ತಿಗೆ ನೋಡಿ.
ಓಕೆ, ಅದನ್ನು ತೋರಿಸ್ಬಿಡೋಣ, ಅದನ್ನು ತೋರಿಸ್ಬಿಡ್ತೀನಿ.
ಖಂಡಿತ
ಈಗ ಇಲ್ಲಿ ಏನೇನಾಗಿದೆ ಸರ್ ಹಾಗಾದ್ರೆ?
ಸರ್, ನೀವು ನೋಡ್ತಾ ಇರ್ಬೋದು, ನಾವು ಅವತ್ತು ನೋಡಿದಾಗ ಇನ್ನ ಲೆವೆಲಿಂಗ್ ನಡೀತಾ ಇತ್ತು, ವಾಟರ್ ಲೈನ್ ಕಲೆಕ್ಷನ್ಸ್ ನಡೀತಾ ಇತ್ತು.
ಹೌದು ಹೌದು.
ಇವತ್ತು ನೀವು ನೋಡ್ತಾ ಇದ್ದೀರಾ concrete drains, concrete roads, individual water, sanitary, STP tank, even STP tank ಮಾಡಿದ್ದೀವಿ.
ಹ್ಮ್ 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 ಓಕೆ.
ಅದಾದ್ಮೇಲೆ ಎಲೆಕ್ಟ್ರಿಕ್ಸ್ ಲೈನ್ಸು, ಇದಿಷ್ಟು ಬೇಸಿಕ್ ಕಮ್ಯುನಿಟೀಸ್ಗೆ ಏನೇನು ಬೇಕು ಅದಷ್ಟು ಮಾಡಿದ್ದೀವಿ. ಆಲ್ ರೌಂಡ್ ಕಾಂಪೌಂಡ್ ವಾಲ್ ಏನು ಹೇಳಿದ್ವಿ ಅದಷ್ಟು ಪ್ರೆಸೆಂಟ್ ರೆಡಿ ಇದೆ.
ಹ್ಮ್ ಹ್ಮ್
ವಾಟ್ರು ನೀವು ಬೋರ್ವೆಲ್ ಅವತ್ತು ರನ್ನಿಂಗ್ ಇತ್ತು, ಪ್ರೆಸೆಂಟ್ ಇವತ್ತು ರನ್ನಿಂಗ್ ಇದೆ.
ಇವತ್ತು ರನ್ನಿಂಗ್ ಇದೆ.
ಹೌದು
ಸೊ ಇನ್ನೇನು ಬ್ಯಾಲೆನ್ಸ್ ಇಲ್ಲ ಹಂಗಾದ್ರೆ ಇಲ್ಲಿ.
ಸರ್, ವರ್ಕಲ್ಲಿ ಯಾವುದೇ ರೀತಿ ಬ್ಯಾಲೆನ್ಸ್ ಇಲ್ಲ.
ಹಾ, ಆಮೇಲೆ ಇದನ್ನ ಕಾಂಕ್ರೀಟ್ ಹಾಕ್ಬಿಟ್ಟಿದ್ರಿ ಅನ್ಸುತ್ತೆ ರೋಡು, ಅಲ್ವಾ?
ಹೌದು ಸರ್, ಕಾಂಕ್ರೀಟ್ ರೋಡ್ಸು. ಹೌದು
ಓಕೆ. ಹಾ
ಸರ್, ಕಾಂಕ್ರೀಟ್ ರೋಡ್ಸ್ ಏನು ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಇವತ್ತು ಲೇಔಟ್ ಮಾಡ್ತೀವಿ ಸರ್, ಒಂದು 3 ವರ್ಷ ನಾವು ಮೇಂಟೆನೆನ್ಸ್ ಮಾಡ್ಬೋದು.
ಹಾ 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 ಹ್ಮ್ ಹ್ಮ್
3 ವರ್ಷ ಆದಮೇಲೆ ನಾವು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ. ಇದು ನಾನೇ ಆಗಿರಲಿ, ಇನ್ನೊಬ್ರು ಡೆವಲಪರ್ ಆಗಿರಲಿ.
ಹಾ
ಏಕೆಂದರೆ ನಾನು ಕಸ್ಟಮರ್ ಹತ್ರ ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜಸ್ ತೊಗೊಳ್ಳಲ್ಲ ಮೇಂಟೆನೆನ್ಸ್ ಅಂತ ಹೇಳಿ.
ಹಾ
ಅವ್ರೊಂದು ಗ್ರೂಪ್ ಮಾಡ್ಕೊಂಡು ಮಾಡ್ಕೋಬೇಕು 3 ಇಯರ್ಸ್ ಆದಮೇಲೆ.
ಹಾ ಹಾ ಹ್ಮ್
ಬಟ್ ಟಾರ್ ಹಾಕಿದ್ರೆ ಏನಾಗುತ್ತೆ, 3 ಇಯರ್ಸ್ ಆದಮೇಲೆ, 3 ಇಯರ್ಸ್ವರೆಗೂ ನಾವು ಮೇಂಟೈನ್ ಮಾಡ್ತೀವಿ. 3 ಇಯರ್ಸ್ ಆದಮೇಲೆ ನಿಮಗೆ ಆಟೋಮೆಟಿಕ್ಲಿ ಗಿಡಗಳು ಬೆಳ್ಕೊಳ್ಳುತ್ತೆ ಟಾರ್ ರೋಡ್ ಮೇಲೆ.
ಹ್ಮ್ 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 ಹ್ಮ್
ಯಾವುದು ವೆಹಿಕಲ್ ಫ್ಲೋ ಇಲ್ಲ ಅಂದರೆ ಗಿಡಗಳು ಬೆಳ್ಕೊಳ್ಳುತ್ತೆ. ಅದೇ ಕಾಂಕ್ರೀಟ್ ರೋಡ್ ಮಾಡಿದ್ರೆ ಯಾವುದೇ ರೀತಿ ಗಿಡ ಬೆಳೆಯಲ್ಲ, ನೀಟಾಗಿರುತ್ತೆ ಲೇಔಟು, ಆಮೇಲೆ ಓಡಾಡ್ಲಿಕ್ಕೂ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಕ್ವಾಲಿಟಿ ವೈಸ್ ನೋಡಿ ಮಾಡೋದಾದ್ರೆ ನಾವು ಕಾಂಕ್ರೀಟ್ ಪ್ರಿಫರ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ನೆಕ್ಸ್ಟು ಸರ್, ಇವತ್ತೇನು ನಾವು ಮಾರ್ಬಿಟ್ಟು ಹೋಗ್ತೀವಿ, ಫ್ಯೂಚರ್ ಕಸ್ಟಮರ್ ಹುಡಿಕೊಂಡು ನಮ್ಮನ್ನ ಬರಬೇಕು.
ಹ್ಮ್
ಈ ಥರ ಒಂದು ಲೇಔಟ್ ಮಾಡಿದ್ರು, ಒಳ್ಳೆ ಡೆವಲಪ್ಮೆಂಟ್ ಕೊಟ್ಟಿದ್ರು, ನಾನು ಇನ್ನೊಬ್ರಿಗೆ ರೆಫರ್ ಮಾಡಬೇಕು ಅನ್ನೋ ಮಾತು ಅವ್ರ ಕಡೆಯಿಂದ ಬರ್ಬೇಕು ನಮಗೆ.
ಹ್ಮ್
ಸೊ ಆ ಉದ್ದೇಶ ಉಳಿಸ್ಕೊಂಡು ನಾವು ಈ ಲೇಔಟ್ನ ಕಂಪ್ಲೀಟ್ ಮಾಡಿದ್ದೀವಿ ಇದೇ ರೀತಿ.
ಹ್ಮ್ ಹ್ಮ್
ಈ ವರ್ಷದಲ್ಲಿ ಆಲ್ಮೋಸ್ಟ್ ನಮ್ಮದು 3ನೇ ಪ್ರಾಜೆಕ್ಟು ರನ್ನಿಂಗ್ ಇದೆ. ಇದು ಎರಡನೇದು, ಮೂರನೇದು ಇನ್ನೊಂದು ಕೆಲಸ ಸ್ಟಾರ್ಟ್ ಮಾಡ್ತಾ ಇದೀವಿ.
ಓಕೆ. ಹಾ, ಓಕೆ,
ಅದು ಇನ್ನೊಂದು 3 ಮಂತ್ಸಲ್ಲಿ ಲಾಂಚ್ ಮಾಡೋ ಪ್ಲ್ಯಾನ್ ಇದೆ.
ಲಾಂಚ್ ಮಾಡೋದು. ಹಂಗಾರೆ ನಮ್ಮ ಗ್ರಾಹಕರಿಗೆ ಅದೊಂದು ಸಿಹಿ ಸುದ್ದಿ ಇದೆ.
ಖಂಡಿತ ಹೌದು ಸರ್, ಖಂಡಿತ ಸರ್,
ನೆಕ್ಸ್ಟ್ ಒಂದು ಮಾಡ್ಕೊಂಡು ಬರ್ತಾ ಇದ್ದೀರಿ. ಓಕೆ, ಈಗ ಅಂದ್ರೆ ಇದು ಕಂಪ್ಲೀಟ್ ಕೆಲಸ ಮುಗ್ದಿದೆ, ನೆಕ್ಸ್ಟ್ ಅಲ್ಲಿಗೆ ಶಿಫ್ಟ್ ಆಗ್ತೀರಿ.
ಹೌದು ಸರ್,
ಈಗ ಹಂಗಾದ್ರೆ ಈಗ ನಿಮ್ಮಲ್ಲಿ ಲೇಔಟ್ ಈಗ ತಗೊಂಡಿರೋರೆಲ್ಲ ಸೈಟ್ ಹೆಚ್ಚು ಕಡಿಮೆ ಲೋನೇ ಮಾಡಿಸ್ಕೊಟ್ಟಿದ್ರಿ ಎಲ್ಲರಿಗೆ?
ಹೌದು ಸರ್. ಸರ್ ಹೌದು, ಆಲ್ಮೋಸ್ಟ್ ಇವಾಗ ಸರ್ ನಾವೊಂದೊಂದು 30 ಸೈಟ್ ಮಾರಿದ್ದೀನಿ ಅಂತ ಹೇಳಿದ್ರೆ ಅದರಲ್ಲಿ ಕಡಿಮೆ ಅಂದರೂ 20ರಿಂದ 22 ಸೈಟ್ ಲೋನಿಗೆ ಹೋಗೇ ಹೋಗುತ್ತೆ.
ಎಲ್ಲರಿಗೆ? ಹಾ ಹಾ, ಲೋನಿಗೆ ಹೋಗಿ ಹೋಗುತ್ತೆ. ಹಾ, ಅಂದ್ರೆ ಲೋನು ಯಾವುದ್ರಲ್ಲಿ ಆಗಿದೆ ಸರ್ ಇಲ್ಲಿ?
ಹೌದು ಸರ್, LIC ಒಂದು ಅಪ್ರೂವಲ್ ಮಾಡಿಟ್ಟಿದ್ದೀವಿ. ಅದು ಬಿಟ್ಟು ಕೋಆಪರೇಟಿವ್ ಬ್ಯಾಂಕ್ಸ್ ಇದೆ ಕೆಲವೊಂದು.
ಹ್ಮ್ ಹಾ ಹಾ, LICಯಲ್ಲಿ ಏನ್ ಪರ್ಸೆಂಟೇಜ್ ಇದೆ ಸರ್?
ಸರ್, 8.6 ಇದೆ ಸರ್ ರೇಟ್ ಆಫ್ ಇಂಟ್ರೆಸ್ಟ್. ಹೌದು.
8.6 ಅಲ್ವಾ?
ಹೌದು.
ಯಾಕಂದ್ರೆ ಬೇರೆ ಕಲ್ಪನೆ ಬೇಡ, 12 ಆಗ್ಬಿಡುತ್ತೆ, 11 ಆಗ್ಬಿಡುತ್ತೆ, 13 ಆಗ್ಬಿಡುತ್ತೆ, ಇಲ್ಲ.
ಇಲ್ಲ ಸರ್, ಇಲ್ಲ, ನಾನು 8.6ಗೆ ಲೋನ್ ಆಗುತ್ತೆ ನಿಮಗೆ.
8.6%ಗೆ ಮಾಡ್ಕೊಡ್ತೀವಿ ಬಿಡಿ, ಮತ್ತೆ ಇನ್ನೇನು ಈಸಿ ಆಗೋಯ್ತು.
ಖಂಡಿತ
ಎಲ್ಲಿ ನ್ಯಾಷನಲೈಸ್ ಬ್ಯಾಂಕಲ್ಲಿ ಹೋದ್ರು ಕೂಡ ಹೆಚ್ಚು ಕಡಿಮೆ ಅದೇ ಇರೋದು ಅಲ್ವಾ?
ಹೌದು, ಅದೇ ಪ್ರೈಸಸ್ ಇದೆ. ಹೌದು.
ಓಕೆ, ಅದರಲ್ಲಿ ಲೋನ್ ಸಿಗುತ್ತೆ ಹಾಗಾದ್ರೆ. ಆಮೇಲೆ ಲೋನ್ದು ಜವಾಬ್ದಾರಿ ನೀವು ತಗೊಳ್ಳೋದ್ರಿಂದ ಅದು ಗ್ರಾಹಕರಿಗೆ ಏನು ತೊಂದರೆ ಆಗ್ಲಾರ್ದು.
ಹಾಂ, ಏನೂ ಇಲ್ಲ ಸರ್. ಸರ್, ಅವ್ರ ಡಾಕ್ಯುಮೆಂಟು, ಸ್ಯಾಲ್ರಿ ಸ್ಲಿಪ್ಪು, ಅವರ ಜಾಯ್ನಿಂಗ್ ಲೆಟರು, ಇದಿಷ್ಟು ನಮಗೆ ಕೊಟ್ಟರೆ 6 ಮಂತ್ಸ್ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ಹ್ಮ್ ಹ್ಮ್ ಹ್ಮ್
ಇದಿಷ್ಟು ಕೊಟ್ಟರೆ ಇಮಿಡಿಯೇಟ್ 20-25 ಡೇಸಲ್ಲಿ ಲೋನ್ ಸ್ಯಾಂಕ್ಷನ್ ಆಗೋಗುತ್ತೆ.
ಲೋನ್ ಸ್ಯಾಂಕ್ಷನ್ ಆಗುತ್ತೆ.
ಹೌದು
ಹಾಂ, ರಿಜಿಸ್ಟ್ರೇಷನ್ನು ಈಗ ಆಲ್ರೆಡಿ ಆಗ್ತಾ ಇದೆ, ಮಾಡೇ ಕೊಟ್ಬಿಡ್ತೀರಿ.
ಹೌದು, ನಡೀತಾ ಇದೆ ಸರ್.
ಓಕೆ.
ಇಮಿಡಿಯೇಟ್ ನಾಳೆ ನಾನು ಒನ್ ಶಾರ್ಟ್ ಪೇಮೆಂಟ್ ರಿಜಿಸ್ಟ್ರಿಗೆ ಹೋಗ್ತೀನಿ ಅಂದರೂ ತೊಂದರೆ ಇಲ್ಲ, ನಾಳೆ ಬೆಳಿಗ್ಗೆನೇ ರಿಜಿಸ್ಟ್ರ್ ಮಾಡ್ತೀವಿ, ಬಂದು ಮಾಡ್ಕೋಬೋದು.
ಹ್ಮ್ ಓಕೆ. ಹಾಂ ಹಾಂ, ಈಗ ಸೈಟ್ ಉಳ್ದಾವ ಅಂದ್ರಲ್ಲ, ಯಾವ ಉಳ್ದಾವ ಒಂದಿಷ್ಟು ತೋರಿಸ್ಬಿಡಿ ಸರ್ ಹಾಗಾದ್ರೆ, ಅವ್ರಿಗೆ ಒಂದು ಐಡಿಯಾ.
ಖಂಡಿತ ಸರ್,
ಹಂಗಾರೆ ಈಸ್ಟ್ ಫೇಸು ಅದು ಇದೆಲ್ಲ ಹೇಗೆ ಮುಗಿದೋಗಿದೆಯಾ, ಇದೆಯಾ?
ಎಲ್ಲ ಮುಗ್ದೋಗಿದೆ ಸರ್. ಅದರಲ್ಲಿ ಒಂದೊಂದು ಸೈಟ್ಸು ಅಲ್ಲಲ್ಲೇ ಉಳ್ಕೊಂಡಿದೆ.
ಓಕೆ.
ಅದಷ್ಟು ಬಿಟ್ಟರೆ ನಿಮಗೆ ಟೋಟಲ್ 42 ಸೈಟಲ್ಲಿ ಒಂದು 10 ಸೈಟ್ ಉಳ್ಕೊಂಡಿದೆ ಈಗ ಪ್ರೆಸೆಂಟ್ ಇದೆ ಅವೈಲಬಿಲಿಟಿ.
ಹಾಂ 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 ಓಕೆ ಓಕೆ. ಹಾಂ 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 ಹಾಂ
ಅದು ವಿಸಿಟಿಂಗ್ ಆಗ್ತಾ ಇದೆ, ನೋಡ್ತಾ ಇದ್ದಾರೆ, ಕಸ್ಟಮರ್ಸ್ ಬರ್ತಾ ಇದ್ದಾರೆ.
ಓಕೆ. ಹಾಂ, ಇಲ್ಲ ನೋಡಿದ್ರೆ ಖುಷಿ ಆಗುತ್ತೆ ಬಿಡಿ. ಯಾರಾದರೂ ಇಲ್ಲಿ ಬಂದ್ರೆ ಎಲ್ಲ ಡೆವಲಪ್ಮೆಂಟು ಆಗೋಗಿದೆ, ಏನು ಚಿಂತೆ ಇಲ್ಲ ಇಲ್ಲಿ.
ಹಾಂ,
ಈ ರೀಡೆವಲಪ್ಮೆಂಟ್ ಆಗೋದು ನಾವು ತೋರ್ಸೋದೇ ಇಲ್ಲ ಎಲ್ಲಿ.
ಹೌದು
ಬರೀ ನೀವು ಮಾತಾಡಿದ್ದಿರುತ್ತೆ, ಗ್ರಾಹಕ ಎಲ್ಲಿ ಆಯ್ತೋ ಇಲ್ವಾ ಗೊತ್ತೇ ಆಗ್ಲಿಲ್ಲ ಅಂತ. ಸೊ ಇದನ್ನ ನೋಡ್ಕೊಂಡ್ಬಿಟ್ರೆ ಪದೇ ಪದೇ ಬಂದು ಮತ್ತೆ ಅವ್ರು ನಿಮ್ಮನ್ನ ಕೇಳೋ ಆಗಿರಲ್ಲ. ಈಗ ನಿಮ್ದು ಎಲ್ಲನ ಕರೆ ಹೋಗ್ಬಿಟ್ರೆ ಅಥವಾ ಲೇಔಟ್ ತೋರಿಸ್ಬಿಟ್ರೆ ಇಮಿಡಿಯೇಟ್ ಅವ್ನು ಬಂದು ಇಲ್ಲಿ ತಗೋಬೋದು.
ಹೌದು, ನಿಜ ಸರ್, ಖಂಡಿತ ಸರ್. ಇದರಲ್ಲಿ ನಮ್ಮದು ಒಂದು ಸಣ್ಣ ಬೆನಿಫಿಟ್ ಇದೆ ಸರ್.
ಹಾ, ಹೇಳಿ ಹೇಳಿ ಸರ್.
ಏನಂತ ಹೇಳಿದ್ರೆ, ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡಿದಾಗ ಆ ಕಸ್ಟಮರಿಗೆ ಆಲ್ರೆಡಿ ಈ ಥರ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ, ಡೆವಲಪ್ಮೆಂಟ್ ಕಂಪ್ಲೀಟ್ ಮಾಡಿದ್ದಾರೆ, ಸೊ ಈ ಪ್ರಾಜೆಕ್ಟ್ಗಳು ಅದೇ ರೀತಿ ಮಾಡ್ತಾರೆ ಅನ್ನೋ ಭರವಸೆ ಅವರಲ್ಲಿ ಮೂಡ್ಬೇಕು ಸರ್.
ಹಾ ಹಾ,
ಅದನ್ನೊಂದನ್ನು ಬಯಸ್ತೀವಿ ನಾವು ಅವರಿಂದ.
ಇಲ್ಲ ಇರ್ಬೇಕು ಮತ್ತೆ, ಇಲ್ಲ ಅಂದ್ರೆ ಹೇಗೆ ಅಂದ್ರೆ ಇದು ಒಂದು ಚೈನ್ ಲಿಂಕ್ ಸಿಸ್ಟಮ್ ಸರ್.
ಖಂಡಿತ ಸರ್, ಹೌದು
ನಮಗ ಅವರು, ಅವ್ರಿಗೆ ನಾವು, ಮಧ್ಯೆ ಲಿಂಕ್ ಕಟ್ಟಾಗಿ ಹೋಗ್ಬಿಟ್ರೆ ಇಬ್ರು ಇರಲ್ಲ, ನಾವು ಇಬ್ರಿಗೆ ಕಷ್ಟ ಆಗುತ್ತೆ.
ಹೌದು, ಖಂಡಿತ ಸರ್. ಆಮೇಲೆ ಒಂದು ಸಲ ಹೆಸರು ಸಂಪಾದನೆ ಮಾಡೋಕ್ಕೆ ವರ್ಷಾನ್ಗಟ್ಲೆ ಕಷ್ಟಪಡ್ಬೇಕು ಸರ್. ಅದೇ ಹೆಸರನ್ನ ಕಳ್ಕೋಬೇಕು ಅಂದ್ರೆ ಒಂದೇ ನಿಮಿಷ ಸಾಕು ಸರ್.
ಹಾ
ಒಬ್ರು ಬಂದು ಏನು ಬೆಂಗಳೂರಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡಿಲ್ಲ ಅಂದವರು ಬಂದಾಗ ಅವ್ರಿಗೆ ಫಸ್ಟ್ ಗೈಡೆನ್ಸ್ ಕೊಡಬೇಕು.
ಹ್ಮ್ ಹ್ಮ್
ಬಂದೇಟ್ಗೆ ನೀವು ತಗೋಡಿ, ನೀವು ಇಷ್ಟು ದುಡ್ಡು ಕೊಟ್ಬಿಡಿ ಅನ್ನೋದಲ್ಲ ಸರ್, ವ್ಯಾಪಾರ ಅಲ್ಲ.
ಹ್ಮ್
ವ್ಯಾಪಾರ ಮಾಡ್ಬೇಕು ಸರ್ ನಿಜ, ಬಟ್ ಅವ್ರಿಗೆ ಏನು ಗೊತ್ತಿಲ್ಲದವ್ರು ಬೆಂಗಳೂರಿನಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡ್ತೀನಿ ಅಂತ ಬಂದಾಗ ಅವ್ರಿಗೆ ತಿಳಿ ಹೇಳಬೇಕು, ಗೈಡೆನ್ಸ್ ಕೊಡಬೇಕು. ಈ ರೀತಿ ಇದೆ ಪ್ರಾಪರ್ಟಿ, ಒಂದ್ಸಲಿ ಅವ್ರ ಲಾಯರ್ ನಮ್ಮ ಮೇಲೆ ಏನೇ ನಂಬಿಕೆ ಇಟ್ಟಿರಲಿ ಸರ್, ಆದರೂ ನಾವು ಒಂದ್ಸಲಿ ಅವ್ರಿಗೆ ಹೇಳ್ತೀವಿ, ನೀವು ಫಸ್ಟು ಲಾಯರಿಗೆ ಕೊಡಿ, ಅವ್ರಿಗೂ ಒಂದು ನಂಬಿಕೆ ಬರ್ಬೇಕು ಸರ್. ಆ ನಂಬಿಕೆನ ಉಳಿಸ್ಕೊಂಡು ನೆಕ್ಸ್ಟು ನಾವು ಏನೇ ವ್ಯವಹಾರ ಮಾಡಿದ್ರು ಕ್ಲಿಯರ್ ಕಟ್ ಆಗಿರುತ್ತೆ, ಅವ್ರಿಗೂ ಒಂದು ಖುಷಿ ಇರುತ್ತೆ. ಅದನ್ನು ಉಳಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದೀವಿ ಸರ್.
ಆಮೇಲೆ ಈಗ ಈ ಕಡೆ ಉಳಿದಿದ್ಯಾ?
ಹಾಂ ಸರ್, ಇಲ್ಲೊಂದು 3 ಸೈಟ್ 4 ಸೈಟ್ ಇದೆ.
4 ಸೈಟ್ ಯಾವ ಫೇಸ್ ಅಲ್ಲಿ ಇದೆ ಸರ್ ಇವು?
ಇದು ವೆಸ್ಟ್ ಫೇಸಿಂಗ್ ಸರ್.
ವೆಸ್ಟ್ 20-30.
20-30 ಸೈಟ್ಸ್ ಇದು. ಹೌದು,
ಓಕೆ ಓಕೆ. ಹಾ ಹಾ ಹಾ, 20-30 ಬಹಳ ಒಳ್ಳೆ ಮೆಜರ್ಮೆಂಟ್ ಅಲ್ವಾ ಸರ್?
ಮೆಷರ್ಮೆಂಟ್ಸು. ಹೌದು ಹೌದು.
ಈಗ ಹಂಗಂದ್ರೆ 20-30 ಇದು ಇದೆಯಾ ಸರ್? ಇದು 20-30 ಅಂದ್ರೆ ಈ ಕಲ್ಲಿಂದ ಇಲ್ಲಿಂದ ಈ ಕಲ್ಲರ್ ಇದು 20 ಅಲ್ವಾ ಸರ್?
ಹಾಂ, 7ನೇ ನಂಬರ್ ಇದೆ ಸರ್. ಹೌದು ಸರ್, ಆ ಕಲ್ ಬರುತ್ತೆ. ಹೌದು. ಹೌದು ಸರ್, ಹೌದು.
ಇಲ್ಲಿವರೆಗೆ 20, ಆ ಕಾಂಪೌಂಡ್ವರೆಗೆ 30.
20 ಬರುತ್ತೆ. ಇಲ್ಲಿಂದ ಕಾಂಪೌಂಡ್ವರೆಗೂ 30 ಬರುತ್ತೆ.
ಬೆಸ್ಟ್, ಒಳ್ಳೆ ನೀಟಾಗಿ ಮನೆ ಕುತ್ಕೊಳ್ಳುತ್ತೆ ಅಲ್ವಾ?
ಮೆಜರ್ಮೆಂಟ್. ಹೌದು ಸರ್.
ಫೇಸ್ ಯಾವ್ದು ಬರುತ್ತೆ ಸರ್ ಇದು?
ಸರ್, ಇದು ವೆಸ್ಟ್ ಫೇಸಿಂಗ್ ಬರುತ್ತೆ.
ವೆಸ್ಟ್ ಫೇಸ್ ಬರುತ್ತೆ.
ಹೌದು,
ಅವರು ಇದನ್ನ ಮಾಡ್ಕೊಂಡು ನಾರ್ತು ಇಷ್ಟು ಕಟ್ಕೊ ನಾರ್ತಿ.
ನಾರ್ತ್ ಪ್ಲಾನಿಂಗ್ ಅಷ್ಟೇ ಸರ್. ಮನೆ ಕಟ್ಟಬೇಕಾದ್ರೆ ಸೈಟ್ ಯಾವುದೇ ವಾಸ್ತು ಇದ್ರು, ಯಾವುದೇ ಫೇಸಿಂಗ್ ಇದ್ರು, ಮನೆ ಕಟ್ಟಬೇಕಾದ್ರೆ ಪ್ಲಾನಿಂಗ್ ಮಾಡಿಸಿದ್ರೆ ಮನೆ ತುಂಬಾ ಚೆನ್ನಾಗಿ ಬರುತ್ತೆ.
ಹಾ
ಆ ಪ್ಲಾನ್ ಮೇಲೆ ಡಿಪೆಂಡ್ಸ್ ಆಗುತ್ತೆ.
ಹಾ, ನೀವು ಇದನ್ನ ನಾರ್ತಿಗೆ ಕಟ್ಕೋಬಹುದು, ಇಲ್ಲ ಕೆಲವೊಬ್ಬರಿಗೆ ವೆಸ್ಟ್ಗೆ ಬೇಕಂತ ಹೇಳಿದ್ರೆ ಅದನ್ನು ಕಟ್ಕೋಬಹುದು.
ನಾರ್ತಿಗೆ ಮಾಡ್ಬೋದು, ಈಸ್ಟಿಗೆ ಮಾಡ್ಬೋದು. ಹೌದು, ಮಾಡ್ಕೋಬೋದು.
ಓಕೆ ಓಕೆ. 20 30 ಎಷ್ಟಿದೆ ಸರ್?
4 ಸೈಟ್ ಇದೆ ಸರ್.
4 ಸೈಟ್ ಇದೆ.
ಹೌದು
4 ಸೈಟು ಮೊದಲು ಬಂದವರಿಗೆ ಆದ್ಯತೆ, ಯಾಕಂದ್ರೆ 20 30 ಸೈಟ್ ಸಿಗೋದೇ ರೇರ್.
ಹೌದು, ಸಿಗೋದೇ ಕಷ್ಟ ಸರ್. ಆಮೇಲೆ 20-30 ತುಂಬ ಯಾರು ಮಾಡಲ್ಲ ಸರ್.
ಹಾ
ಏಕೆಂದರೆ ನಮಗೆ ಸೇಲೆಬಲ್ ಏರಿಯಾ ಕಡಿಮೆ ಆಗೋಗುತ್ತೆ, ರೋಡ್ ಏರಿಯಾ ಜಾಸ್ತಿ ಹೋಗುತ್ತೆ.
ಹಾ ಹ್ಮ್
ನೀವು 30-40 ಮಾಡಿದ್ರೆ 80 ಅಡಿಗೆ ಒಂದು ರೋಡ್ ಕುತ್ಕೊಳ್ಳುತ್ತೆ.
ಹಾ ಹಾ
20-30 ಮಾಡಿದ್ರೆ ನಿಮ್ಗೆ 60 ಅಡಿಗೆ ಒಂದು ರೋಡ್ ಕೂತ್ಕೊಳ್ಳುತ್ತೆ. ಅಲ್ಲಿ ನಮ್ಮ 20 ಅಡಿ ಮೈನಸ್ ಆಗೋಗುತ್ತೆ.
ಹೋ ಹೋ ಹೋ
ಅದರಿಂದ ಯಾವುದೇ ಡೆವಲಪರ್ಸು ಜಾಸ್ತಿ ಪ್ರಿಫರ್ ಮಾಡಲ್ಲ ಲೇಔಟ್ ಮಾಡಬೇಕಾದ್ರೆ 20-30 ಮಾಡಲಿಕ್ಕೆ. ಬಟ್ ನಾವೊಂದು ಮಿಡಲ್ ಕ್ಲಾಸ್ ರೇಂಜಲ್ಲಿ ಮಾಡ್ತಾ ಇದೀವಿ ಅಂದಾಗ ಅವರು ನಾಡಿ ಮಿಡ್ತಾನು ನೋಡಬೇಕು.
ಹ್ಞೂ
ಇವಾಗ ಇರೋರು ಬರ್ತಾರೆ, ಇಲ್ದವರು ಬರ್ತಾರೆ. ನಾವು ಇಲ್ದವ್ರಿಗೂ 30-40ನೇ ತಗೊಳ್ಳಿ ಅಂತ ಫೋರ್ಸ್ ಮಾಡಿ ತಗೊಳಕ್ಕಾಗಲ್ಲ. ನಮ್ಗೆ 10 ರೂಪಾಯಿ ಲಾಭ ಕಡಿಮೆ ಆಗ್ಬೋದು ಹೊರತು ನೆನ್ಸ್ಕೊಂತಾರೆ ಮುಂದೊಂದಿನ. ನಾವು ನೆಕ್ಸ್ಟ್ ಫ್ಯೂಚರ್ ಸರ್, ನೀವೇ ಹೇಳ್ತಾ ಇರ, ನಮ್ದು ಕಂಪ್ನಿ ಸ್ಟಾರ್ಟ್ ಆಗಿ 6ರಿಂದ 7 ವರ್ಷ ಆಯ್ತು.
ಹ್ಮ್
ಒಂದು ಈಗ ಹೆಸರು ಬೆಳೀತಾ ಇದೀವಿ ಕಂಪ್ನಿಗೆ.
ಹ್ಮ್
ಆ ಹೆಸರು ನಾವು ಉಳ್ಸ್ಕೊಂಡು ಹೋಗ್ಬೇಕು ಅಂದ್ರೆ ನಾವು ಪ್ರತಿಯೊಬ್ಬರು ಗ್ರಾಹಕರು ಮೈಂಡಲ್ಲಿ ಇಟ್ಕೊಂಡು ಎಲ್ಲರಿಗೂ ಸೂಟ್ ಆಗೋ ರೀತಿನೇ ಲೇಔಟ್ನ ಮಾಡಬೇಕು.
ಹ್ಮ್ ಹ್ಮ್
ಇವತ್ತೇನ್ ಕಸ್ಟಮರ್ ನಮ್ಮನ್ನ ಹುಡಿಕೊಂಬಂದು ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಮ್ಗೆ ಖುಷಿ ಇದೆ.
ಹ್ಮ್
ಏನಕ್ಕೆ ಅಂದ್ರೆ ಕೊಟ್ಟಿರೋ ಮಾತು ಉಳ್ಸ್ಕೊಂತಾ ಇದೀವಿ, ಆಡಿರೋ ಮಾತಂತೆ ಕೆಲಸ ಮಾಡ್ಕೊಡ್ತಾ ಇದೀವಿ.
ಹ್ಮ್
ಆಮೇಲೆ ಅದೇ ರೀತಿ ನಂಬಿಕೆ ಇಟ್ಟಿರೋ ನಮ್ಮ ಮೇಲೆ ಡಾಕ್ಯುಮೆಂಟ್ ವೈಸ್ ಆಗಿರ್ಬೋದು, ಪ್ರತಿಯೊಂದು ಲೀಗಲ್ ಕ್ಲಿಯರೆನ್ಸ್ ಕೊಡೋದಾಗಿರ್ಬೋದು, ಎಲ್ಲನೂ ಮಾಡಿ ಅವ್ರ ಲಾಯರ್ ಏನಾದ್ರು ಎನ್ಕ್ವೈರೀಸ್ ಇದ್ರೆ ಪ್ರತಿಯೊಂದಕ್ಕೂ ಖುದ್ದಾಗಿ ಮಾತಾಡಿ ಕ್ಲಿಯರೆನ್ಸ್ ಮಾಡ್ಕೊಡ್ತಾ ಇದೀವಿ. ಅದರಿಂದ ನಮ್ಮ ಸೈಟ್ಸ್ಗಳು ಬೇಗ ಕ್ಲೋಸ್ ಆಗ್ತಾ ಇದೆ. ಆಮೇಲೆ ಪ್ರೈಸು ಅಷ್ಟೇ, ನಾವು ಲೊಕೇಶನ್ ಅಲ್ಲಿ ಏನ್ ನಡೀತಾ ಇದೆ ಅದಕ್ಕಿಂತ ಒಂದು 50 ರೂಪಾಯಿ ಕಡಿಮೆನೇ ಕೊಡ್ತೀವಿ, ಕೋಟಿಂಗ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಏಕೆಂದ್ರೆ ಒಂದೇ ಪ್ರಾಜೆಕ್ಟ್ ಅಲ್ಲಿ ಒಂದ್ ವರ್ಷ ಕೂತ್ಕೊಳ್ಳೋದ್ರ ಬದಲು ಒಂದ್ ವರ್ಷಕ್ಕೆ 3 ಪ್ರಾಜೆಕ್ಟ್ ಮಾಡೋಣ ಬಿಡಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಗೆ ಕಸ್ಟಮರು ಬೆಳೀತಾರೆ, ಅವ್ರ ಕಡೆಯಿಂದನೂ ಒಂದು ರೆಫರ್ ಸಿಗುತ್ತೆ, ನಮಗೂ ಬಿಸ್ನೆಸ್ ಆದಂಗೆ ಆಗುತ್ತೆ. ಆ ಉದ್ದೇಶಕ್ಕೆ ಮಾಡ್ತಾ ಇದೀವಿ ಇದನ್ನ.
ಅದ್ಭುತವಾದ ಕೆಲಸ. ಓಕೆ, ಈಗ 20-30ಕ್ಕಾದ್ರೆ ನೇರವಾಗಿ ಗ್ರಾಹಕರಿಗೆ ಹೇಳ್ಬೇಡ, ಎಷ್ಟು ಅಮೌಂಟ್ ಆಗುತ್ತೆ ಸರ್ ಅವ್ರಿಗೆ?
ಸರ್, 20-30ಕ್ಕೆ 12 ಲಕ್ಷ ಇದೆ ಸರ್.
20-30ಕ್ಕೆ 12 ಲಕ್ಷ ಆಗ್ತದೆ.
ಹೌದು
ಅವರು ಎಷ್ಟು ಹೊಂದಿಸ್ಕೊಂಡು ಬಂದ್ರೆ ಎಷ್ಟು ಲೋನ್ ಆಗುತ್ತೆ ಸರ್?
ಸರ್, ಅವರು 30% ಡೌನ್ ಪೇಮೆಂಟ್ ಮಾಡಬೇಕು, ಉಳಿದಿದ್ದು ಲೋನ್ ಮಾಡ್ತೀನಿ, ಮಾಡಿಸ್ಕೊಡೋಣ.
ಹಾ, 30% ಅಂದ್ರೆ 3.5.
ಹೌದು, ನೀವೊಂದು 3.5 ಲಕ್ಷ ಹೊಂಚ್ಕೊಂಬಂದ್ರೆ ಉಳ್ದಿರೋದು ಲೋನ್ ಆಗುತ್ತೆ ಸೈಟಿಗೆ.
ಹಾ, ಇದು ರಿಜಿಸ್ಟ್ರೇಷನ್ ಚಾರ್ಜ್ ಎಷ್ಟಾಗುತ್ತೆ ಸರ್?
ಸರ್, ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಬಂದು 1700 ರೂಪಾಯಿ ಇದೆ ಪರ್ ಸ್ಕ್ವೇರ್ ಫೀಟು.
ಪರ್ ಸರ್ ಅದಕ್ಕೆ ಆಗಲೇಬೇಕು.
ಹಾಂ, ಅದ್ರ ಪ್ರಕಾರ 6.65% ನಾವು ಕಟ್ಟಬೇಕು ಗೌರ್ಮೆಂಟಿಗೆ.
ಅಂದಾಜು ಎಷ್ಟು ಬರುತ್ತೆ?
ನಿಮ್ಗೊಂದು 60,000 ರಿಂದ 70,000 ರೂಪಾಯಿ ಬರುತ್ತೆ.
70,000. ಅದೊಂದು ಸಪ್ರೇಟಾಗಿ ಅವ್ರಿಗೆ ಬರುತ್ತೆ, ಅವ್ರಿಗೆ ಬರುತ್ತೆ ಒಂದು.
ಹೌದು ಹೌದು, ಕಸ್ಟಮರಿಗೆ ಬರುತ್ತೆ.
ಆಮೇಲೆ ಈಗ ಲೋನ್ ಅಂತೂ ನೀವೇ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಿರಿ.
ಹೌದು ಸರ್.
ಅವ್ರು ಭಾಳ ಅಂದ್ರೆ ಈಗ ನೌಕರಿ ಹೋಗೋರಿಗೆ ಸ್ಯಾಲ್ರಿ ಸ್ಲಿಪ್ ಇರುತ್ತೆ, ಎಲ್ಲ ಇರುತ್ತೆ. ಒಂದ್ ವೇಳೆ ಇಲ್ದವರು ಹೇಗೆ ಸರ್, ಏನ್ ಮಾಡೋದು?
ಸರ್, ಇಲ್ದವರಿಗೂ ಮಾಡಿಸ್ಕೊಡ್ತೀವಿ ಅದು.
ಸಿವಿಲ್ ಸ್ಕೋರ್ ಅದು ಇದು ಚೆನ್ನಾಗಿದ್ರೆ ಸಾಕು.
ಖಂಡಿತ.
ಅವ್ರ ಬ್ಯಾಂಕಲ್ಲಿ ವ್ಯವಹಾರ.
ಹೌದು, ಇವಾಗ ನೀವು ನೋಡಿದ್ರೆ, ಮಾತಾಡ್ಸೋದ್ರಿ ಕಸ್ಟಮರ್ನ, ಅವರು ಟೆಂಪೋ ಓಡಿಸೋದು. ಸೊ ಅವರಿಗೂ ಲೋನ್ ಮಾಡಿಸ್ಕೊಟ್ಟಿದೀವಿ. ಸುಮ್ಮನೆ ವಿಡಿಯೋದಲ್ಲಿ ಹೇಳೋದಷ್ಟೇ ಅಲ್ಲ, ಅದನ್ನ ಮಾಡಿ ತೋರಿಸ್ಬೇಕು ಕೆಲಸನ. ಅದೇ ರೀತಿ ಅವ್ರಿಗೆ ಲೋನ್ ಮಾಡಿಸ್ಕೊಟ್ವಿ. ಯಾಕೆಂದ್ರೆ ಅವ್ರ ಹತ್ರ ಸ್ಯಾಲ್ರಿ ಸ್ಲಿಪ್ ಇಲ್ಲ, IT file ಮಾಡಿಲ್ಲ. ಸೊ ಅವ್ರೇನು ಟೆಂಪೋ ಇದೆ ಅದ್ರ ಪ್ರಕಾರ ಮಾತಾಡಿ ಅದ್ರ ಮೇಲೇನೆ ಲೋನ್ ಮಾಡಿಸಿ ಪ್ರಾಪರ್ಟಿಗೆ ಮಾಡಿದ್ದೀವಿ.
ಮಾಡಿದ್ದಾರೆ. ಓ, ಏನೇನೋ ಮಾಡ್ತೀರಿ ಒಟ್ಟು ನಿಮ್ಮ ಹತ್ರ ಬಂದ್ರೆ.
ಖಂಡಿತ ಸರ್. ಹೌದು ಸರ್.
ಸೂಪರ್. Okay okay. ಇಲ್ಲೇ ನಾನು ಈಗ ಹಳ್ಳಿಗೆ ಹೋಗಿದ್ದೆ, ಆ ಹಳ್ಳಿ ಹೆಸರು ಹೇಳ್ಬಿಡಿ ಇನ್ನೊಂದ್ಸಲ.
ಅಜ್ನಳ್ಳಿ ಅಂತ ಹೇಳಿ ಸರ್.
ಅಜ್ನಳ್ಳಿ ಅಲ್ವಾ?
ಹೌದು. ಹೌದು.
ಅಜ್ನಳ್ಳಿಗೆ ಇದು 100 ಮೀಟರ್ ಇಲ್ಲ, ಅಜ್ನಳ್ಳಿಗೆ ಅಟ್ಯಾಚ್ ಇದೆ ಇದೊಂದು ಜಮೀನು ಅಜ್ನಳ್ಳಿ ಅಲ್ವಾ?
ಹೌದು ಹೌದು, ಈ ಪಕ್ಕದ ಪ್ರಾಪರ್ಟಿ ಬಿಟ್ರೆ ನಿಮ್ಗೆ ಅಜ್ನಳ್ಳಿ. ಹೌದು,
ಹಂಗಾಗಿ ಇಲ್ಲಿ ಮನೆ ಕಟ್ಕೊಳ್ಳೋರು ಎಲ್ಲ ಊರ್ ಹೊರಗಡೆ ಮನೆ ಕಟ್ಕೊಂಡಿದೀನಿ ಅನ್ನೋ ಭಾವ ಬರೋದೇ ಇಲ್ಲ ಅವ್ರಿಗೆ, ಊರ್ ಒಳಗಡೆನೆ ಇದೀನಿ ಅಂತ ಅನ್ಸುತ್ತೆ.
ಖಂಡಿತ ಇಲ್ಲ ಸರ್. ಹೌದು, ಮೈನ್ ರೋಡ್ಗೂ ನಿಯರೆಸ್ಟ್ ಇದೆ, 200 ಮೀಟರ್ಸ್ ಇದೆ.
ಮೇನ್ ರೋಡ್ಗೆ ಆಲದ ಮರದಿಂದ 3/4 ಕಿಲೋಮೀಟರ್.
ಹೌದು, 3/4 ಕಿಲೋಮೀಟರ್ ಇದೆ. ಹೌದು,
ಹಾ, ಕೆಂಪೇಗೌಡ ಲೇಔಟ್ ಇಂದ
4 ಕಿಲೋಮೀಟರ್ ಇದೆ ಸರ್.
4 ಕಿಲೋಮೀಟರ್ ಇದೆ ಅಲ್ವಾ?
ಹೌದು.
ಸೊ ಈಗ ಕೆಂಪೇಗೌಡ ಲೇಔಟ್ಗೆ 7,000 8,000 ಕೊಟ್ಟರು ಸೈಟ್ ಇದೆಯಾ ಇಲ್ವಾ ಅಲ್ಲಿ?
ಕಷ್ಟ ಸರ್, ಸಿಗುತ್ತೆ, ಸಿಗಲ್ಲ ಅಂತ ಅಲ್ಲ, ಬಟ್ ತುಂಬಾ ಹುಡುಕ್ಬೇಕು.
ಕಷ್ಟ. ಹಾ ಹಾ
ಇಟ್ಕೊಂಡಿರೋರು ಇನ್ನ ಜಾಸ್ತಿ ಎಕ್ಸೆಪ್ಟೇಷನ್ ಇಟ್ಕೊಂಡಿದ್ದಾರೆ, ಇನ್ನ ರೇಟ್ ಹೈಕ್ ಆಗುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅಲ್ಲಿ ನಿಮ್ಗೆ ರಿಂಗ್ ರೋಡ್ ಬರ್ತಾ ಇದೆಯಲ್ಲ, ನೋಡಿದ್ರಿ ಲಾಸ್ಟ್ ವಿಡಿಯೋದಲ್ಲಿ, ಅದೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇರೋದ್ರಿಂದ ನಿಮ್ಗೆ ಅಲ್ಲೊಂದು ರೈಲ್ವೆ ಕ್ರಾಸಿಂಗ್ ಬ್ರಿಡ್ಜ್ ರೆಡಿ ಆಗ್ತಾ ಇದೆ.
ಹಾ ಹೌದು ಹೌದು ಹೌದು. ಹ್ಮ್
ಅದು ರೆಡಿ ಆದ್ರೆ ವೆಹಿಕಲ್ ಫ್ಲೋಯಿಂಗ್ ಅಲ್ಲಿಂದ ಸ್ಟಾರ್ಟ್ ಆಗೋಗುತ್ತೆ. ಅದಾಗ್ತಿದ್ದಂಗೆ ನಿಮ್ಗೆ ಆಟೋಮೆಟಿಕ್ಲಿ ಪ್ರೈಸಸ್ ಎಲ್ಲ ಕಮರ್ಷಿಯಲ್ ಬಿಲ್ಡಪ್ ಆಗುತ್ತೆ, ಪ್ರೈಸಸ್ ಹೈಕ್ ಆಗುತ್ತೆ
ಹ್ಮ್ ಈಗ ಇದು ಸ್ಕ್ವೇರ್ ಫೀಟ್ ಎಷ್ಟು ಅಂತ ಹೇಳಿದ್ರಿ ನೀವು?
ಸರ್. ಇದು 2000ನೇ ಕೋಟ್ ಮಾಡ್ತಾ ಇದ್ವಿ. ಲಾಸ್ಟ್ ಟೈಮ್ ವಿಡಿಯೋದಲ್ಲೂ ಹೇಳಿದ್ವಿ 2000 ಸ್ವಲ್ಪ ಜಾಸ್ತಿ ಮಾಡ್ತೀವಿ ಅಂತ ಡೆವಲಪ್ಮೆಂಟ್ ಆದ್ಮೇಲೆ. ಬಟ್ ಡೆವಲಪ್ಮೆಂಟ್ ಆಗೋಷ್ಟರಲ್ಲಿ 90% ಕ್ಲೋಸ್ ಆಗೋಗಿದೆ ನಮ್ಮ ಹತ್ರ.
ಓಕೆ,
ಇನ್ನಿರೋದು ಒಂದು 10 ಸೈಟು. ಇವಾಗ ಜಾಸ್ತಿ ಮಾಡಿದ್ರೆ ಪ್ರಯೋಜನ ಇಲ್ಲ.
2,000.
ಹಾ, ಇರೋ ಇನ್ನು 10 ಸೈಟ್ ಇದೆ, ಅದನ್ನ 2000 ರೂಪಾಯಿಗೆ ಕೊಟ್ಬಿಡೋಣ ಅಂತ ತೀರ್ಮಾನ ಮಾಡಿದ್ವಿ.
ಓಕೆ, ಹೌದು, DC conversion.
DC converted.
ಈಗ 4 ಕಿಲೋಮೀಟರ್ಗೆ ಬಂದ್ರೆ ಇಲ್ಲಿ 2,000, 4 ಕಿಲೋಮೀಟರ್ ಹಿಂದೆ ತಗೊಂತೀನಿ ಅಂದ್ರೆ 7-8 ಸಾವಿರ ಅಲ್ವಾ?
ಹೌದು ಹೌದು ಸರ್. ಹೌದು,
ಯಾಕಾಗ್ಬೋದು ಸರ್? 6,000 ಉಳಿತಲ್ಲ ಸರ್, 3 ಸೈಟ್ ತಗೋಬೋದು.
ಖಂಡಿತ ಸರ್.
ಒಂದು ಸೈಟ್ಗೆ 3 ಸೈಟ್ ತಗೋಬೋದು 4 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ.
3 ಸೈಟ್ ಇಲ್ಲಿ ಆರಾಮ್ಸೆ ಬರುತ್ತೆ. ಹೌದು ಹೌದು,
ಆಮೇಲೆ ಇವು ಏನು ಎಲ್ಲ ಒಂದೇ. ಈಗಂತೂ ವೆಹಿಕಲ್ ಇಲ್ದವ್ರು ಯಾರು ಇಲ್ವೇ ಇಲ್ಲ.
ಯಾರು ಇಲ್ಲ ಸರ್ ಇವತ್ತಿಗೆ.
ಹಾ, ನಿಮ್ಗೆ ಆಲದ ಮರದಂತೂ ಎಲ್ಲ ಫೆಸಿಲಿಟೀಸ್ ಇದೆ ಅಲ್ವಾ?
ಬಸ್ಸಸ್ ಇದೆ. ಹೌದು, ಬಸ್ಸಸ್ ಸಿಗುತ್ತೆ.
ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಬರ್ಬೋದು ನೀವು.
ಮೆಟ್ರೋ ಸ್ಟೇಷನಿಗೂ ನಿಮ್ಗೆ ಹತ್ರ ಇದೆ, 7 ಕಿಲೋಮೀಟರ್ ಇದೆ.
ಹಾ, 7 ಕಿಲೋಮೀಟರ್.
ಹೌದು, ಅಲ್ಲಿಗೂ ಓಡಾಡ್ಬೋದು
ಓಕೆ. ಹಾ ಹಾ, ಇಲ್ಲಿ ಇವ್ರಿಗೆ ಬಸ್ ಇದೆಯಾ?
ಸರ್. ಈ ಊರಿಗೆ ಅದೇ ನಿಮಗೆ ಮೇನ್ ರೋಡ್ಗೆ 200 ಮೀಟರ್ಸ್ ಆಗುತ್ತೆ ಇಲ್ಲಿ ಬಸ್ ಸ್ಟಾಪು.
ಹಾ, ಬಸ್ ನಂಬರ್ ಏನಾದ್ರು ನೆನಪಿದೆ ನಿಮಗೆ?
200 ಮೀಟರ್ಸಲ್ಲಿ ಬಸ್ ಸ್ಟಾಪ್ ಇದೆ ಸರ್. 227A ಇಂದ Z ವರೆಗೂ ಯಾವುದೇ ಬಸ್ಸಸ್ ಹತ್ತಿದ್ರು ಇದೇ ರೂಟಲ್ಲಿ ಓಡಾಡ್ತೀರಾ.
227A ಇಂದ ಝಡ್ ವರೆಗೆ ಈ ಲೇಔಟ್ಗೆ ಬಸ್ ಇದೆ ಅಲ್ವಾ?
ಝಡ್ ವರ್ಗೂ. ಹೌದು. ಹೌದು ಸರ್. ಹೌದು.
ಆಲದ ಮರದಿಂದ ಮುಂದಿನ ಸ್ಟಾಪ್ ಯಾವ್ದಿದೆ ಇಲ್ಲಿಗೆ?
ಚುಂಚನಗುಪ್ಪೆ ಸರ್.
ಚುಂಚನಗುಪ್ಪೆ. ಹಾ, ನಿಮ್ದು ಹಳೆ ಲೇಔಟ್ ಇರೋದು ಅದೇ.
ಹೌದು ಸರ್.
ಚುಂಚನಗುಪ್ಪೆ. ಚುಂಚನಗುಪ್ಪೆಗೆ ಬಂದ್ರೆ ಆಯ್ತು. ಇನ್ನು ಚುಂಚನಗುಪ್ಪೆ ಮುಂದಿರುತ್ತೆ, ಇದು ಸ್ವಲ್ಪ ಹಿಂದೆನೆ ಬರುತ್ತೆ.
ಹೌದು, ನಿಜ ಸರ್. ಹೌದು,
ಓಕೆ ಓಕೆ, ಆಯ್ತು, ಸೂಪರ್. ಹಾಂ, ಅದು ಕನ್ವೀನಿಯನ್ಸ್ ಬಗ್ಗೆ ಏನು ತೊಂದರೆ ಇಲ್ಲ. ಆಮೇಲೆ ಸುತ್ತಮುತ್ತ ಕಾಲೇಜುಗಳು, ಹಾಸ್ಪಿಟ್ಲು, ಅದು ಇದು ಅಂತ ನಾರ್ಮಲ್ ಎಲ್ಲ ಇದ್ದೇ ಇದೆ.
ಆರಾಮ್ಸೆ ಓಡಾಡ್ಬೋದು, ಎಲ್ಲ ಪ್ರತಿಯೊಂದು ಇದೆ. ಹೌದು, ಇದೆ.
ಓಕೆ, ಅಲ್ಲ ತಗೊಂಡವರ ಸಾಕ್ಷಿ ಬಿಡಿ, ನಾವೇನು ಇಷ್ಟು ಮಾತಾಡಲೇಬೇಕಾಗಿಲ್ಲ ಈಗ, ಎಲ್ಲ ಆಗೋಗಿದೆ.
ಖಂಡಿತ ಸರ್. ಹೌದು,
ಬಟ್ ಯಾಕೆ ಹೇಳಿದೆ ಅಂದ್ರೆ ಇನ್ನೊಂದಿಷ್ಟು ಜನಗಳಿಗೆ ಇದ್ರ ಮಾಹಿತಿ ಕೊರತೆ ಇದ್ರೆ ಗೊತ್ತಾಗ್ಬಿಡ್ಲಿ ಅಲ್ವಾ?
ಖಂಡಿತ ಸರ್, ಮಾಹಿತಿ ತಿಳಿಬೇಕು. ಹೌದು
ಅವರು ಯಾರೋ ಬರಲಿ, 10 ಜನಕ್ಕೆ ಗೆಳೆಯರು ಕೇಳ್ಕೊಳ್ಳೋದು ಇಷ್ಟೇ, ಹೆಚ್ಚು ನಾವು ಮಾತಾಡ್ಕೊಡೋದು. ಯಾಕೆ ಅಂತಂದ್ರೆ ಕೆಲಸ ಮಾಡಿ ತೋರಿಸ್ಬೇಕು ಅಂತ ಅವ್ರದ್ದು.
ಹೌದು
ಸುಮ್ಮನೆ ಮಾತಾಡಿ ಅದನ್ನ ಎಷ್ಟು ಮಾತಾಡಿದ್ರು ಅಷ್ಟೇ ಅಲ್ವಾ?
ಸರ್. ಏನೇ ಮಾತಾಡಿ ನಾನು ಅರಮನೆ ಕಟ್ತೀನಿ ಅಂತ ಹೇಳಿದ್ರು ಲಾಸ್ಟಿಗೆ ನಾವು ಏನು ಮಾಡ್ತೀವಿ ಅನ್ನೋದು ಅಷ್ಟೇ ಮ್ಯಾಟ್ರು.
ಹ್ಮ್ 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 ಹ್ಮ್
ಮಾತು ಸಾವಿರ ಆಡ್ಬೋದು ಸರ್, ಕೆಲಸ ಮುಖ್ಯ ಅಲ್ಲ ಸರ್. ಆ ಕೆಲಸನ ಇವತ್ತು ಮಾಡಿ ತೋರಿಸಿದೀವಿ ಸರ್.
ಸರ್, ಇದು ಇನ್ನು ಅಂದ್ರೆ ಇಲ್ಲಿಂದ ಇನ್ನು ಮುಂದಕ್ಕೆ ಹಾಕ್ಸ್ಬೇಕಲ್ಲ ನೀವು, ಅದಕ್ಕೋಸ್ಕರ ಇದು.
ಹಾಂ ಸರ್, ಅದು STP tank ಮಾಡಿದ್ವಿ. ಹಾಂ, ಅದು 15 days 20 days cure ಆಗಬೇಕು.
ಹಾ ಹಾ, ಇದು ಹಾ
ಹೌದು, ಯಾಕೆಂದರೆ ರೋಡಲ್ಲಿ ಫಿಟ್ ಹೊಡೆಯೋ ಅವಶ್ಯಕತೆ ಇಲ್ಲ. ಇವಾಗ ಇಷ್ಟೆಲ್ಲ ಕಾಂಕ್ರೀಟ್ ಹಾಕ್ಬಿಟ್ಟು.
ಹಾ ಹಾ ಈಗ ಪ್ರತಿದಕ್ಕೂ ಮಾಡೋ ಅವಶ್ಯಕತೆ ಇಲ್ಲ.
ಹಾಂ, ಇಲ್ಲ ಸರ್, ಆಲ್ರೆಡಿ ಟ್ಯಾಂಕ್ ಇಲ್ಲಿದೆ. ಲೋಡ್ ಆದರೆ ಇಮಿಡಿಯೇಟು ಅಲ್ಲಿ ಹಾಂ ಜಾಯಿನ್ ಆಗಿದೆ, ಆಲ್ರೆಡಿ ರೆಡಿ ಇದೆ ಸರ್.
ಹಾ ಹಾ ಓ, ತಂದು ಇಲ್ಲಿಗೆ ಬಿಟ್ಬಿಡ್ತೀರಿ. ಜಾಯಿನ್ ಆಗಿದೆ ಆಲ್ರೆಡಿ. ಓ, ಅವ್ರು ಏನು ಮಾಡ್ಸೋ ಆಗಿಲ್ಲ.
ಏನು ಮಾಡಂಗಿಲ್ಲ ಸರ್. ಇಷ್ಟು ಕಾಂಕ್ರೀಟ್ ಹಾಕಿ ನಾವು ತಿರ್ಗಾ ಫಿಟ್ ಹೊಡ್ಕೊಂಡ್ರೆ ರೋಡ್ ಒಗಿತಾರೆ, ರೋಡ್ ಹಾಳಾಗುತ್ತೆ.
ಹಾ ಹಾ ಓಕೆ. ಏ, ಒಳ್ಳೆ ಕೆಲಸ ಮಾಡಿದಿರಿ ಸರ್ ಇದು.
ಸೊ ಅದಕ್ಕೇನು ಮಾಡ್ತೀವಿ, ಫಿಟ್ ಮಾಡಿಬಿಟ್ಟಿದ್ದೀವಿ.
ಹಾ
ಅಲ್ಲಿಂದ ಎಲ್ಲ ಪ್ರತಿ ಒಂದು ಸೈಟಿಂದನೂ ಕನೆಕ್ಷನ್ ಇದೆ ಸ್ಯಾನಿಟ್ರಿದು.
ಹಾ ಹಾ
ಸೊ ಇಲ್ಲಿ ಬಂದು ಸ್ಟೋರ್ ಆಗುತ್ತೆ. ಇದು ಲೋಡ್ ಆದಮೇಲೆ ಕ್ಲೀನ್ ಮಾಡಿಸ್ಕೋಬೋದು.
ಓಕೆ. ಈ ನೀರಿಗೆ ಏನು ಟ್ಯಾಂಕರ್ ಬರುತ್ತಾ ಅಥವಾ ಈ ಬೋರ್ ಇದೆ ಇಲ್ಲಿ?
ಇಲ್ಲ ಸರ್, ಬೋರ್ವೆಲ್ ಇದು 42 ಸೈಟ್ಸ್ ಇರೋದ್ರಿಂದ ನಮ್ದು ಆಲ್ಮೋಸ್ಟ್ 4 ಇಂಚ್ ನೀರಿದೆ.
ಹಾ, 4 ಇಂಚ್ ನೀರಿದೆ.
ಹೌದು, ಏನು ತೊಂದರೆ ಇಲ್ಲ.
ಸೊ ನೀರಿಂದ ಏನು ತೊಂದರೆ ಇಲ್ಲ ಹಾಗಾದ್ರೆ?
ಪ್ರತಿ ಸೈಟಿಗೂ ಅಲ್ಲಿ ಕನೆಕ್ಟ್ ಮಾಡ್ತಿದ್ದಂಗೆ ಇಮಿಡಿಯೇಟ್ ಪಾಸ್ ಆಗುತ್ತೆ.
ಹಾ ಹಾ ಈಗ ನೀರು ಇದಕ್ಕೆ ಆಲ್ರೆಡಿ ಬಂದ್ಬಿಟ್ಟಿದೆ ಕನೆಕ್ಷನ್ ಹಾಗಾದ್ರೆ.
ಹೌದು, ಕನೆಕ್ಷನ್ ಇದೆ ಸರ್, ರೆಡಿ ಇದೆ.
ಹಾ ಹಾ ಓ ಹೋ ಹೋ
ನೀವು ಮನೆ ಕಟ್ಟೋಕ್ಕೂ ಇದೇ ನೀರು ಯೂಸ್ ಮಾಡ್ಕೊಬೋದು.
ಮನೆ ಕಟ್ಟಕ್ಕೂ ಕೂಡ.
ಮನೆ ಕಟ್ಟೋದಕ್ಕೂ ಸಿಹಿ ನೀರೇ ಸರ್, ಎಲ್ಲದಕ್ಕೂ ಆಗುತ್ತೆ ಸರ್.
ಏನು ಸಿಹಿ ನೀರಾ ಸರ್ ಇದು? ಓ, ಕುಡಿಯೋದಕ್ಕೂ ಆಗುತ್ತೆ ಹಂಗಾರೆ?
ಕುಡಿಯೋ ನೀರೇ ಸರ್ ಇದೆಲ್ಲ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಇದೇ ನೀರೇ ಕುಡಿಯೋದು
ಓಕೆ, ಸೂಪರ್. ಹೌದು, ಓಕೆ. ಗೆಳೆಯರೇ, ಇಲ್ಲಿ ಇನ್ನೂ ಒಂದ್ಸರಿ ಅಡ್ರೆಸ್ ಹೇಳ್ಬಿಡ್ತೀನಿ, ಇನ್ನೊಂದ್ಸರಿ ಅಡ್ರೆಸ್ ಹೇಳ್ಬಿಡಿ ಸರ್.
ಸರ್. ನಮ್ಮ ಲೇಔಟ್ ಬಂದು ಇವಾಗ ಪ್ರೆಸೆಂಟ್ ಏನಿದೆ ಅಂದರೆ, ದೊಡ್ಡಾಲದ ಮರದಿಂದ 3/4 ಕಿಲೋಮೀಟರ್ ಬಂದರೆ ಚುಂಚನಗುಪ್ಪೆ ಅಂತ ಸಿಗುತ್ತೆ. ಚುಂಚನಗುಪ್ಪೆಯಿಂದ ರೈಟ್ ತೊಗೊಂಡ್ರೆ ಮೇನ್ ರೋಡಿಂದ 200 ಮೀಟರ್ಸ್ ಆಗುತ್ತೆ ಲೇಔಟಿಗೆ. ಅಜ್ನಳ್ಳಿ ಅಂತ ಬರುತ್ತೆ. ಅಜ್ನಳ್ಳಿ ಅಟ್ಯಾಚೆ ನಮ್ಮ ಪ್ರಾಜೆಕ್ಟ್ SLV residency phase 3 ಅಂತ ಹೇಳಿ.
ಓಕೆ, ಹಾಗಾದ್ರೆ ಆ ಲೇಔಟು ತೋರಿಸ್ಬಿಡೋಣ ನಿಮಗೆ.
ಖಂಡಿತ ಸರ್, ತೋರ್ಸೋಣ.
ಗೆಳೆಯರೇ, ಇನ್ನು ಹೆಚ್ಚೇನು ಹೇಳೋದಿಲ್ಲ, ಎಲ್ಲ ಸೈಟ್ಗಳು ಮುಗಿದೋಗಿದೆ. ನನಗೂ ಭಾಳ ಖುಷಿ ಆಗ್ತಿದೆ. ನಮ್ಮ ವಿಡಿಯೋ ನೋಡಿ ತೊಗೊಂಡು ಇಲ್ಲಿ ಸೈಟ್ ಪರ್ಚೇಸ್ ಮಾಡಿದ್ದೀರಿ, ಒಂದು ನಂಬಿಕೆ ನನಗೂ ಖುಷಿ ಆಗ್ತಿದೆ.
ಹೌದು
ಮತ್ತೆ ವಾಪಸ್ ನಿಮಗೆ ಏನೇನು ಕೆಲಸ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ, ತೋರಿಸಿದ್ದೀನಿ. ಆ ಖುಷಿ ನನಗಿದೆ.
ಇನ್ನು ಭೂಮಿ ಪ್ರಾಪರ್ಟೀಸ್ ಬಗ್ಗೆ ಮಾತಾಡೋಂಗಿಲ್ಲ, ಹೇಳಿದ ಮಾತನ್ನು ಉಳಿಸ್ಕೊಂಡಿದ್ದಾರೆ ಅಲ್ವಾ?
ಹೌದು ಸರ್, ಖಂಡಿತ.
ಹಾಗಾಗಿ ಅದು ಭಾಳ ಇಂಪಾರ್ಟೆಂಟು. ಇವ್ರ ಲೇಔಟ್ ಎಲ್ಲಾದರೂ ಮಾಡಲ್ರಿ, ಆರಾಮಾಗಿ ಸೇಲ್ ಆಗುತ್ತೆ. ಕಾರಣ ಏನಂತ ಹೇಳಿದರೆ ಅವರೇ ಹೇಳಿದ್ದಾರೆ, ಒಬ್ಬರು ಒಂದು ಸೈಟ್ ತೊಗೊಂಡ್ರೆ 5 ಸೈಟ್ ಇಲ್ಲಿ ಕರ್ಕೊಂಬರ್ತಾರೆ ಜನನ ಅಂತ ನಂಬಿಕೆ ಉಳಿಸ್ಕೊಂಡಿದ್ದಾರೆ. ಇನ್ನು ಕೇವಲ 10 ಸೈಟ್ ಉಳಿದಿರುವಂಥದ್ದು. 20-30 ಇದೆ, ಯೂಸ್ ಮಾಡ್ಕೊಳ್ಳಿ. 20-30 ನಿಮ್ಗೆ ಎಲ್ಲಿ ಸಿಕ್ಕಲ್ಲ ಸೈಟು, 15-40 ಸಿಕ್ಬಿಡುತ್ತೆ, ನಿಮ್ಗೆ ಪ್ರಯೋಜನ ಆಗಲ್ಲ ಅದು.
ಹೌದು.
ಹಾಗಾಗಿ 15-30, 20-30 ಅದ್ಭುತ, ಅದರಲ್ಲಿ ಏನು ಬೇರೆ ಎರಡನೇ ಮಾತಿಲ್ಲ. ಆಮೇಲೆ ವೆಸ್ಟ್ ಫೇಸನ್ನು ನೀವು ನಾರ್ತ್ ಮಾಡ್ಕೋಬೋದು ಡಿಸೈನಲ್ಲಿ, ಅಥವಾ ನಿಮ್ಗೆ ಅದೇ ಬೇಕಂದ್ರೆ ಮಾಡ್ಕೋಬೋದು.
ಹೌದು,
ನೀವು ಪ್ಲ್ಯಾನಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ಇನ್ವೆಸ್ಟ್ಮೆಂಟ್ ಮಾಡಿ, ಒಂದು ವೇಳೆ ಇನ್ವೆಸ್ಟ್ಮೆಂಟಿಗೆ ನೀವು ಸೈಟ್ ವಾಪಸ್ ಸೇಲ್ ಮಾಡ್ತೀನಿ ಅಂದರೂ ಕೂಡ ನೀವು ಅವ್ರಿಗೆ
ಮಾಡಿಸ್ಕೊಡೋಣ ಸರ್, ಆ ಜವಾಬ್ದಾರಿ ತೊಗೊಂತೀವಿ, ತೊಂದರೆ ಇಲ್ಲ.
ಆ ಜವಾಬ್ದಾರಿ ಕೂಡ ಭೂಮಿ ಪ್ರಾಪರ್ಟೀಸ್ ಮೇಲೆ ಇರುತ್ತೆ. ಬಟ್ ಅವೆಲ್ಲ ಸೇಲ್ ಆಗಬೇಕು, ಸೇಲ್ ಇರೋ ಒಳಗಡೆನೆ ಆಗೋದಿಲ್ಲ.
ಹೌದು.
ಒಂದು ಹಂತಕ್ಕೆಲ್ಲ ಖಾಲಿ ಆಗ್ಬೇಕಲ್ಲ, ಆಮೇಲೆ ಒಂದು ಡಿಮ್ಯಾಂಡ್ ಬರುತ್ತೆ, ಅದಕ್ಕೆ ಮಾಡಿಕೊಡ್ತಾರೆ. ಇನ್ವೆಸ್ಟ್ಮೆಂಟ್ ಮಾಡೋರ್ಗೆ ತೊಂದರೆ ಇಲ್ಲ. ಬಟ್ ಇವತ್ತೇ ಮನೆ ಕಟ್ತೀವಿ ಅಂದರೂ ತೊಂದರೆ ಏನಿಲ್ಲ. ಎಲ್ಲ ಡೆವಲಪ್ಡ್ ಲೇಔಟು, ಯಾವುದೂ ಚಿಂತೆ ಇಲ್ಲ. ನಾಳೆನೇ ಬಂದು ಮನೆ ಕಟ್ಬೋದು. ನಿಮ್ಮ ಸೈಟ್ ಯಾಕೆ ಆಗ್ಬಾರ್ದು, ಮನಸ್ಸು ಮಾಡಿ ಅಷ್ಟೇ. ಆಮೇಲೆ ನಂಬಿಕೆ ಭಾಳ ಮುಖ್ಯ, ಡಾಕ್ಯುಮೆಂಟ್ ಭಾಳ ಮುಖ್ಯ. ಒಂದ್ಸಲ ಡಾಕ್ಯುಮೆಂಟ್ ಇನ್ನೂ ಅನುಮಾನ ಇದ್ದರೆ ತೊಗೊಂಡೋಗಿ ಚೆಕ್ ಮಾಡಿಸಿ.
LICಲಿ ನಿಮಗೆ ಅಪ್ರೂವಲ್ ಆಗಿದೆ ಆಲ್ರೆಡಿ.
ಹಾಂ ಹಾಂ
ಪ್ರತಿ ಬ್ಯಾಂಕು ಲೋನ್ ಕೊಡಬೇಕಾದ್ರೆ ಪ್ರೀವಿಯಸ್ ಡಾಕ್ಯುಮೆಂಟ್ ಚೆಕ್ ಮಾಡೇ ಮಾಡ್ತಾರೆ. ಯಾವುದೇ ಬ್ಯಾಂಕು ಸುಮ್ಮನೆ ಕಣ್ಮುಚ್ಕೊಂಡು ಲೋನ್ ಕೊಟ್ಬಿಡಲ್ಲ. ಪ್ರತಿಯೊಂದು ಡಾಕ್ಯುಮೆಂಟು ಲೀಗಲ್ ಕ್ಲಿಯರೆನ್ಸ್ ಬಂದರೆ ಮಾತ್ರನೇ ನಿಮಗೆ ಅಪ್ರೂವಲ್ ಕೊಡೋದು. ಆ ಲೀಗಲ್ ಎಲ್ಲ ಕ್ಲಿಯರೆನ್ಸ್ ತೊಗೊಂಡಾದ್ಮೇಲೆ ನಮ್ಗೆ ಅಪ್ರೂವಲ್ ಲೆಟರ್ ಸಿಕ್ಕಿದೆ LIC ಕಡೆಯಿಂದ. ಆ ಡಾಕ್ಯುಮೆಂಟು ನಾನು ನಿಮಗೆ ಕಸ್ಟಮರ್ ಏನಾದರೂ ವ್ಯಾಪಾರ ಮಾಡ್ತೀನಿ ಅಂತ ಬಂದಾಗ ಅದನ್ನು ನಾನು ಕೊಡ್ತೀನಿ.
ಬಿಡಿ, ಮತ್ತೆ ಎಲ್ಲ ರೆಡಿ ಆಗಿದ್ದನ್ನು ಕೊಡ್ತಾರೆ. ಸುಮ್ಮನೆ ಭಾಳ ತಲೆಯಾಗ ಹುಳ ಬಿಟ್ಕೊಂಡ್ರೆ ನೀವು ಒಂದನ್ನು ಮಾಡೋಕ್ಕಾಗಲ್ಲ. ಎಲ್ಲಾರನ್ನೂ ಅನುಮಾನದಿಂದ ನೋಡಿದ್ರೆ ತಗೊಳ್ಳೋದು ಯಾವಾಗ ಸರ್ ಸೈಟ್?
ಖಂಡಿತ ಸರ್, ಖಂಡಿತ.
ಯಾರನ್ನಾರ ಒಬ್ರು ನಂಬಕಲ್ವ ಸರ್?
ಇವತ್ತು ನೀವು ವಿಡಿಯೋ ಮಾಡಿರೋದು ಸರ್ ನಮ್ಗೆ ತುಂಬ ಖುಷಿ ಇದೆ.
ಹಾಂ
ಆ ನಂಬಿಕೆ ಇನ್ನೂ ಹೆಚ್ಚಾಗುತ್ತೆ ಅನ್ನೋದು ಒಂದು ನಂಬಿಕೆ ನಮ್ಗೆ ಉಳ್ಕೊಳ್ತಾ ಇದೆ.
ಹೌದು. ನನಗೇನಂದ್ರೆ ನಾನು ನಂಬಿಕೆ ಉಳಿಸ್ಕೋಬೇಕಲ್ಲ ಸರ್. ಈಗ ನಿಮಗೆ ಹೆಂಗಿದ್ದಾರೆ, ನಾನು ನಮ್ಗೆ ಅಪತ್ ಬಾಂಧವ್ರ ನಂಬಿಕೆ ಉಳಿಸ್ಕೋಬೇಕಲ್ಲ.
ಖಂಡಿತ ಸರ್, ಖಂಡಿತ ಸರ್.
ಇಲ್ಲ ಅಂತಂದ್ರೆ ಏನೋ ತೋರಿಸಿ ಏನೋ ಹೋಗ್ಬಿಡ್ತಾ ನೀವ ಅಂತ ಅನ್ಕೊಂಡ್ಬಿಡ್ಬಾರ್ದು ಅನ್ನೋದು ಉದ್ದೇಶಕ್ಕೆ ಬಂದಿದ್ದೀನಿ.
ಹೌದು
ದಯವಿಟ್ಟು ಕಳಕಳಿಯ ಮನವಿ, ಅನುಮಾನ ನಿಮಗೆ ಡಾಕ್ಯುಮೆಂಟ್ ಚೆಕ್ ಮಾಡಲಿ ಮಾಡಿ. ನಾನು ಭೂಮಿ ಪ್ರಾಪರ್ಟೀಸ್ ಇದು ಯಾಕೆ ಹಂಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವ್ರ ಲೇಔಟ್ಗಳನ್ನ ಪದೇ ಪದೇ ಮಾಡಿದ್ದೀನಿ, ನೀವು ತೊಗೊಂಡಿದ್ದೀರಿ, ನಿಮಗೂ ನಂಬಿಕೆ ಇದೆ. ಇದು ಗೊತ್ತಿಲ್ಲಾರ್ದವ್ರಿಗೆ ಹೇಳ್ತಾ ಇದ್ದೀನಿ, ಹಳೆ ಕಸ್ಟಮರ್ಗೆ ಏನು ಚಿಂತೆ ಇಲ್ಲ, ಆಲ್ರೆಡಿ ಅದು ಇವ್ರ ಬಗ್ಗೆ ನಂಬಿಕೆ ಇದೆ.
ಹೌದು
ಹಾಗಾಗಿ ಪಕ್ಕಾ ಡಾಕ್ಯುಮೆಂಟು, ಪಕ್ಕಾ ಲೋನ್ ಆಗುತ್ತೆ, ಪಕ್ಕಾ ಸೈಟು. ನಾಳೆನೇ ಬಂದು ಮನೆ ಕಟ್ಕೊಳ್ಳೋದಿದ್ರೆ ಖಂಡಿತ 20-30 ಸೈಟನ್ನು ಸಾಹೇಬ್ರ ಹತ್ರ ನಂಬರ್ ಬರ್ತಾ ಇದೆ, ಮಾತಾಡಿ. ಹೆಚ್ಚು ಕಡಿಮೆ ಕಷ್ಟ ಸುಖ ಎಲ್ಲವನ್ನು ಕೇಳಿಸ್ಕೊತಾರೆ.
ಹೌದು.
ಇದು ಒಳಗುಟ್ಟು ನಾನೇನು ಹೇಳೋದಿಲ್ಲ ನಿಮಗೆ, ಎಲ್ಲವನ್ನು ಓಪನ್ ಆಗಿ ಮಾತಾಡೋಕ್ಕಾಗಲ್ಲ. ಸೈಟ್ ತೊಗೋಬೇಕಂತ ಮನಸ್ಸು ಮಾಡಿರಿ ಮೊದಲು, ಆಮೇಲೆ ಇಲ್ಲಿ ಬರ್ರಿ, ನಿಮ್ಮ ಕೆಲಸ ಖಂಡಿತ ಆಗುತ್ತಾ. ಒಂದು ಒಳ್ಳೆ ಸೈಟ್ ನಿಮ್ದಾಗಲಿ. ಗೃಹ ಪ್ರವೇಶಕ್ಕೆ ಕರೆಯೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಮಸ್ಕಾರ.